ಗುಲ್ಬರ್ಗಾಯಿಂದ ಗಾಡಿ ಬಂದಿದೆ. ಎಲ್ಲ ಎಕ್ಸಾಟಿಕ್ ಫ್ರೂಟು ಕನಿಷ್ಠ ಅವರೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಇಸ್ರೇಲಿಂದ ಬಂದಿರೋ ಗಿಡ ಇದು ಇಲ್ಲಿ ಹಾಕಿದ್ದೀನಿ. ಈಗ ಜೆನ್ಯೂನ್ ವೆರೈಟಿ ಸಿಗುತ್ತೆ ಅಂತ ಹೇಳಿ ಸ್ವಲ್ಪ ಜನ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ತಾರೆ. ನೋಡಿ, ಇದು ಪಿಂಕರ್ಟನ್ ಇದು. ನೋಡಿ, ಇದರಲ್ಲಿ ಒಂದು ಫ್ರೂಟ್ ಇದೆ ನೋಡಿ. ಇದು ಫಸ್ಟ್ ಟೈಮ್ ಬಂದಿರೋದು.
ಸೂಪರ್ ಆಗಿದೆ ಸರ್ ಇದು.
ಇವಾಗ ಮುನ್ನೂರೈವತ್ತು ಗ್ರಾಮ್ ಇದೆ, ಒಂದು ಐನೂರೈವತ್ತು ಗ್ರಾಮ್ ತನಕ ಬರ್ತದೆ.
ಗ್ರಾಮ್ ಬರುತ್ತೆ.
ಇದು ಬಂದು ವಿಯೆಟ್ನಾಂ ಅರ್ಲಿ ಸೂಪರ್ ಅಂತ ಇದು. ಇದು ಬಂದು ತುಂಬಾ ಬರ್ತದೆ ಸರ್ ಕಾಯಿ. ಇದು ಎಂಟು ಒಂಬತ್ತು ಹತ್ತು, ಇಲ್ಲಿ ಒಂದೆರಡು ಇದೆ, ಹನ್ನೆರಡು, ಮೇಲೆ ಒಂದು ಮೂರು ಕಾಯಿ ಇದೆ ಸರ್. ನಾಟಿ ಬೀಜ ನಾವು ಹಾಕಿರ್ತೀವಿ. ಮೊದಲ ಪ್ಲಾಂಟ್ ಕಟಿಂಗ್ ಮಾಡ್ಕೊಂಡು ಬಂದು ಇವಾಗ ನಾವು ಕಟ್ಟಿದೀವಿ. ಇದು ಸಿ ನೋಡಿ, ಇಲ್ಲಿ ಕಡ್ಡಿ ಕಟ್ಟಿರೋದು, ಇಲ್ಲಿಂದ ಹೊಸ ಎಲೆ ಬಂದಿರೋದು. ಇದು ಕಾವೇರಿ ಗೋಲ್ಡ್ ಅಂತ. ನಿಮಗೆ ಒಳಗಡೆ ಇದು ಗೋಲ್ಡನ್ ಕಲರ್ ಪಲ್ಪ್ ಪಲ್ಪ್ ಬರ್ತದೆ. ಇದು ಇದು ನಾಲ್ಕು ಕೆ ಜಿ ಬ್ಯಾಗ್ ಇದೆ. ನಿಮಗೆ ಫ್ರೂಟ್ ಬಂದು ನಾನ್ನೂರು ಗ್ರಾಮ್ ಮೇಲೆ ಬರಬೇಕು. ಇದೆಲ್ಲ ಹಾಸ್ ವೆರೈಟಿದು ಬೀಜ ಸಿಕ್ಕಿತ್ತು ಮಾರ್ಕೆಟಲ್ಲಿ, ಇದು ತೊಗೊಂಡು ಬಂದು ಹಾಸ್ ಹಾಕಿದ್ದು. ಮತ್ತೆ ಅದು ಕಾವೇರಿ ಗೋಲ್ಡನ್ನೇ. ನಿಮಗೆ ಗಿಡ ಎಷ್ಟು ಹಳೇದಿರ್ತಾರೆ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗೋದು. ನಾವು ಇಪ್ಪತ್ತು ಇಪ್ಪತ್ತು ಅಂತರದಲ್ಲಿ ಹಾಕೋಬೇಕು ಇದು ಗಿಡನ. ಇಪ್ಪತ್ತು ಕೆ ಜಿಯಿಂದ ಐವತ್ತು ಕೆ ಜಿ ತನಕ ಎರಡೇ ವರ್ಷದಲ್ಲಿ ಬರ್ತಾ ಇದೆ. ಇದು ಬಂದು ಅರ್ಕ ಸುಪ್ರೀಂ ಅಂತ ನೋಡಿ ಸರ್, ತ್ರೀ ಫೀಟ್ ಮೇಲೆ ಒಂದು ಗಿಡ ಬರ್ತದೆ. ಇದು ನಾವು ಏನು ಗಿಡ ಕೊಡ್ತೀವಿ ಅದ್ರ ಕಾಯಿದು ಫುಲ್ ಶೈನಿಂಗ್ ಇರ್ತದೆ ಕಾಯಿ, ಗೋಲ್ಡನ್ ಕಲರ್ ಇರ್ತದೆ ಇದರಲ್ಲಿ ಪಪ್ಪು. ಸ ಇದು ಫೈವ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಗ್ರಾಮ್ ತನಕ ಈಚ್ ಕಾಯಿ ಬರ್ತದೆ. ಅವರು ಎರಡನೇ ವರ್ಷನೇ ಮೂರು ಲಕ್ಷ ಆದಾಯ ಬಂದಿದೆ ಅವರಿಗೆ ಬರೀ ನೂರು ಗಿಡದಲ್ಲಿ. ಮೂರನೇ ವರ್ಷ ಅವರಿಗೆ ಕನಿಷ್ಠ ಐದರಿಂದ ಆರು ಲಕ್ಷ ಆ ಥರ ಅವ್ರ ಹತ್ರ ಬಂದಿದೆ. ನಾವು ಅಲ್ಲಿ ಟೆಂಪ್ರೇಚರ್ದು ಇದು ಹಾಕೊಂಡಿರ್ತೀವಿ. ಆಲ್ ಟೈಮ್ ಅಂತ ಹೇಳ್ಬಿಟ್ಟು ಥೈಲ್ಯಾಂಡ್ ವೆರೈಟಿ. ನಾಟಿ ಹಸು ಇದೆ, ಮಲೆನಾಡು ಗಿಡ್ಡ ಇದೆ, ಎರಡು ಕುರಿ ಇಟ್ಕೊಂಡಿದ್ದೀವಿ. ಹಳ್ಳಿಕಾರ್ ನಮ್ಮ ಮನೆಯಲ್ಲಿ ಹುಟ್ಟಿರೋ ಸರ್ ಅದು. ಎಲ್ರಿಗೂ ನಮಸ್ಕಾರ. ಇದು Bengaluru Nursery Devanahalli ನಮ್ಮ ಬ್ರಾಂಚ್ ಇದು. ದೇವನಹಳ್ಳಿಯಲ್ಲಿ ನಮ್ಮ ಮೇನ್ ಬ್ರಾಂಚ್ ಇಲ್ಲೇ ಇರೋದು. ನಮ್ಮ ಹತ್ರ ಈಗ ಬಟರ್ ಫ್ರೂಟಲ್ಲಿ ತುಂಬ ವೆರೈಟೀಸ್ ಸ್ಟಾಕ್ ಇದೆ. ಇದರಲ್ಲಿ ಇದರಲ್ಲಿ ಟೂ ಟೈಮ್ ಬರುವ ಇದು Avocado ಪ್ಲಾಂಟ್ ಇದು. ಇದು ಬಿ ಎನ್ ಒನ್ ಅಂತ ಹೇಳ್ಬಿಟ್ಟು ಇದರ ಹೆಸರು, ಬಿ ಎನ್ ಒನ್ ಅಂತ. ಇದು ಟೂ ಟೈಮ್ ಈಲ್ಡ್ ಬರ್ತದೆ. ಒಂದು ಆಗಸ್ಟ್ ಸೆಪ್ಟೆಂಬರಲ್ಲಿ ಬರ್ತದೆ. ಇನ್ನೊಂದು ನಿಮಗೆ ಜನವರಿ ಇಂದ ಹಿಡಿದು ಫೆಬ್ರವರಿ ಫಸ್ಟ್ ವೀಕ್ ಸೆಕೆಂಡ್ ವೀಕ್ಸಲ್ಲಿ ನೀವು ಹಾರ್ವೆಸ್ಟ್ ಮಾಡ್ಬೋದು. ಈ ಥರದ್ದು ಒಂದು ವೆರೈಟಿ ಇದೆ. ಇದು ಬಿ ಎನ್ ಒನ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಮ್ಮ ಹತ್ರ ಚಿಕ್ಕ ಗಿಡನೂ ಸಿಗುತ್ತೆ ನಿಮಗೆ. ಚಿಕ್ಕ ಗಿಡ ಅಂತ ಹೇಳಿದರೆ ನಿಮಗೆ ನೋಡಿ ಈ ಥರದ್ದು ಚಿಕ್ಕ ಗಿಡ, ಚಿಕ್ಕ ಪ್ಯಾಕೆಟು ಸಿಗುತ್ತೆ. ಈ ಥರದ್ದು ಬಂದು ನಿಮಗೆ ನೂರ ಐವತ್ತು ನೂರ ಅರವತ್ತು ರೂಪಾಯಿ ಆಗುತ್ತೆ. ಈ ಥರದ್ದು ಮುನ್ನೂರು ರೂಪಾಯಿ ಇರ್ತದೆ ಗಿಡ. ಮತ್ತು ಇದು ಬಂದು ಮೆಕ್ಸಿಕನ್ ಹಾಸ್ ಗಿಡಗಳು ಇವೆಲ್ಲ ನಿಮಗೆ ಮೆಕ್ಸಿಕನ್ ಹಾಸು. ಈ ಥರದ್ದು ದೊಡ್ಡ ದೊಡ್ಡ ಗಿಡ ಎಲ್ಲ ಸಿಗುತ್ತೆ. ಮತ್ತು ಇಲ್ಲಿನೂ ಮೆಕ್ಸಿಕನ್ ಹಾಸ್ ಇದೆ ನೋಡಿ. ಇದೆಲ್ಲ ಮೆಕ್ಸಿಕನ್ ಹಾಸ್ ಗಿಡ ಇದು.
ಏನು ಸರ್ ಇದು ಮೆಕ್ಸಿಕನ್ ಹಾಸ್ ಅಂದರೆ?
ಮೆಕ್ಸಿಕನ್ ಹಾಸ್ ಅಂದರೆ ಇದು ಇದು ಇಂಪೋರ್ಟೆಡ್ ವೆರೈಟಿ ಇದು. ಇದೆಲ್ಲ ಹಾಸ್ ವೆರೈಟಿ ಇದು. ಇದು ಹೋಮ್ ಗ್ರೋನ್ ಅವ್ರದ್ದು ಗಿಡ ಇದು. ಇದು ಡೈರೆಕ್ಟ್ ಇಂಪೋರ್ಟ್ ಮಾಡಿರೋ ಗಿಡ ಇರೋದು. ಇದು ಇವರು ಇಸ್ರಾಯೇಲಿಂದ ಇಂಪೋರ್ಟ್ ಮಾಡಿರೋ ಗಿಡ ಇದು. ಇದೆಲ್ಲ ಈ ಥರ ಗಿಡನೂ ಸಿಗುತ್ತೆ. ಈ ಗಿಡದ್ದು ನೋಡಿ, ಈಗ ಈ ಥರ ಬ್ಯಾಗ್ಸಲ್ಲಿ ಏರ್ ಪಾಟಲ್ಲಿ ನಿಮಗೆ ಈ ಥರ ಗಿಡಗಳಿರ್ತದೆ. ಇದು ಏರ್ ಬ್ಯಾಗಲ್ಲಿ ಏರ್ ಪಾಟ್ ಅಂತ ಹೇಳ್ಬಿಟ್ಟು ಇದರಲ್ಲಿ ಇರ್ತದೆ. ಈ ಥರ ದೊಡ್ಡ ದೊಡ್ಡ ಗಿಡನೂ ಇರ್ತದೆ ಈ ಥರದ್ದು. ಇವು ನಮ್ಮ ಹತ್ರ ಸಿಗುತ್ತೆ ನಮಗೆ ನಿಮಗೆ.
ಅಂದರೆ ಇದೆಲ್ಲ ಬಟರ್ ಫ್ರೂಟೇನಾ ಸರ್ ಇದು?
ಎಲ್ಲ ಬಟರ್ ಫ್ರೂಟ್, ಇದೆಲ್ಲ ಬಟರ್ ಫ್ರೂಟ್ ಲೈನು. ಬೇರೆವು ಎಲ್ಲ ಗಿಡ ಇದೆ. ಈಗ ಬಟರ್ ಫ್ರೂಟ್ ನಿಮಗೆ ಎಲ್ಲ ವೆರೈ ವೆರೈಟಿ ತೋರಿಸ್ತೀನಿ ಸರ್.
Okay sir.
ನೋಡಿ, ಇದೆಲ್ಲ ಇದೆಲ್ಲ ಬಟರ್ ಫ್ರೂಟ್ದು ಪ್ಲ್ಯಾಂಟ್ಸ್ ಇದು. ಇದು ಇದು ಬಂದು ನಿಮಗೆ ಕಾವೇರಿ ಗೋಲ್ಡ್ ಅಂತ. ನಿಮಗೆ ಒಳಗಡೆ ಇದು ಗೋಲ್ಡನ್ ಕಲರ್ ಪಲ್ಪ್ ಪಲ್ಪ್ ಬರ್ತದೆ ಇದು. ಇದು ನಾಲ್ಕು ಕೆ ಜಿ ಬ್ಯಾಗ್ ಇದೆ. ಇದೆಲ್ಲ ನಿಮಗೆ ಎಂಟು ತಿಂಗಳ ಗಿಡ ಇದು. ಹಾಂ, ಇನ್ನೊಂದು ಎರಡು ವರ್ಷಕ್ಕೆ ನಿಮಗೆ ಪತ್ ಫಸಲು ಬರ್ತದೆ ಇದು.
ಹಾಂ ಹಾಂ. ಇವೆಲ್ಲ ವಿಶೇಷತೆ ಏನು ಸರ್? ಮಾರ್ಕೆಟಲ್ಲಿ ಬೇಡಿಕೆ ಹೇಗಿದೆ ಇದ್ರ ಬಗ್ಗೆ?
ಸರ್, ಇದು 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 ಹೇಗೆ ಅಂತ ಮಾರ್ಕೆಟ್ಲಿ ಬೇಡಿಕೆ ಅಂತ ಹೇಳಿದ್ರೆ ನಿಮಗೆ ಫ್ರೂಟ್ ಬಂದು ನಾನ್ನೂರು ಗ್ರಾಮ್ ಮೇಲೆ ಬರಬೇಕು.
ಹಾಂ ಹಾಂ ಹಾಂ
ಇದೆಲ್ಲ ಬೀಜ ಹಾಕಿದ್ವಿ.
ಹಾಂ.
ಇದೆಲ್ಲ ಈ ಥರ ಬಂದಾಗ ಇದನ್ನು ತಗೊಂಡು ಕಸಿ ಮಾಡ್ತೀವಿ.
ಹ್ಞೂ ಹ್ಞೂ
ಕಸಿ ಮಾಡಿ ಹೀಟ್ ರೂಮಲ್ಲಿ ಮಡಗಿಬಿಟ್ಟು ಆಮೇಲೆ ತೊಗೊಂಡು ಬಂದು ಎಲೆ ಎಲ್ಲ ಹಾಡಾದಮೇಲೆ ನಾವು ರೈತರಿಗೆ ಆಮೇಲೆ ಕೊಡ್ತೀವಿ. ಇವಾಗ ಈ ಥರ ಆದಮೇಲೆ ನಾವು ಗಿಡಗಳು ಕೊಡ್ತೀವಿ.
ಹ್ಞೂ ಹ್ಞೂ.
ಇದೆಲ್ಲ ನಾಟಿ ಗಿಡ ಹಾಕಿರೋದು ಬೀಜದಿಂದ, ನಾಟಿ ಗಿಡ ಬೀಜದಿಂದ ಹಾಕಿರೋದೆಲ್ಲ ಕಸಿ ಕಟ್ತಾ ಇದ್ದೀವಿ.
ಓ, ಆ ಕಡೆದೆಲ್ಲ ನಾಟಿ ಗಿಡ.
ಅದು ಕಸಿದು ರೂಮ್ ಇದೆ, ತೋರಿಸ್ತೀನಿ ಅದರಲ್ಲಿ.
ಹಾಂ ಹಾಂ. ಇಲ್ಲಿ ಇವಾಗ ಮೊಳಕೆ ಹಾಕಿದ್ದೀರಾ?
ಇದು ಪೂರ್ತಿ ಹೌದು ಮೊಳಕೆ ಹಾಕಿದ್ವಿ. ಇದೆಲ್ಲ ಹಾಸ್ ವೆರೈಟಿದು ಬೀಜ ಸಿಕ್ಕಿತ್ತು ಮಾರ್ಕೆಟಲ್ಲಿ, ಇದು ತೊಗೊಂಡು ಬಂದು ಹಾಸ್ ಹಾಕಿದ್ದು.
ಹ್ಞೂ
ಮತ್ತು ಅದು ಕಾವೇರಿ ಗೋಲ್ಡನ್ನೇ, ಈ ಕಡೆನೂ ಇದೆ, ಅದು ಕಾವೇರಿ ಗೋಲ್ಡು.
ಹ್ಞೂ.
ಇದು ನೋಡಿ ಸರ್, ಇದೂ ಬಟರ್ ಫ್ರೂಟಲ್ಲಿ ಇದೂ ಬಿ ಎನ್ ಒನ್ ಅಂತ ಹೇಳ್ಬಿಟ್ಟು ಇದು ವೆರೈಟಿ.
ಹಾಂ ಸರ್.
ಇದೆಲ್ಲ ಮೆಕ್ಸಿಕನ್ ಹಾಸ್ ಇದು ವೆರೈಟಿ ಇದು.
ಹಾಂ ಹಾಂ.
ಇದಾದಮೇಲೆ ಇದು ಬಿ ಎನ್ ಜಂಬು ಅಂತ ಹೇಳ್ಬಿಟ್ಟು ಇದು ವೆರೈಟಿ ಇದು.
ಹ್ಞೂ
ಇದು ನಮ್ಮದು ಸ್ವಂತ ವೆರೈಟಿ ಇದು ಬಿ ಎನ್ ಜಂಬು ಅಂತ. ಇದ್ರ ಫ್ರೂಟ್ದು ನಿಮಗೆ ಫೋಟೋ ಕೊಡ್ತೀನಿ.
ಹ್ಞೂ ಹ್ಞೂ
ಎಂಟುನೂರಿಂದ ಒಂದು ಕೆ ಜಿ, ಎಂಟುನೂರು ಗ್ರಾಮ್ ನಿಮಗೆ ಅವರೇಜ್ ನಿಮಗೆ ಫ್ರೂಟ್ ಬರ್ತದೆ.
ಹ್ಞೂ ಹ್ಞೂ.
ನೋಡಿ, ಈ ಥರ ಗಿಡ ಇರ್ತದೆ. ಇದು ಹತ್ತು ಕೆ ಜಿ ಬ್ಯಾಗಲ್ಲಿದೆ ಗಿಡ, ಇದು ಟೆನ್ ಕೆ ಜಿ ಬ್ಯಾಗಲ್ಲಿದೆ.
ಓ, ಸೂಪರಾಗಿದೆ ಸರ್. ಹಾಂ ಹಾಂ ಹಾಂ.
ಇದು ನಾವು ಕೊಡ್ತಾಯಿದ್ದೀವಿ ರೈತರಿಗೆ ಆರುನೂರು ರೂಪಾಯಿ ಕೊಡ್ತಾಯಿದ್ದೀವಿ ಇದು.
ಹ್ಞೂ. ಇದು ನೀವೇ ರೆಡಿ ಮಾಡಿರೋದು?
ಇದು ಆಲ್ರೆಡಿ ಬುಕ್ಕಿಂಗು ನಡೀತಾ ಇದೆ ಇದು.
ಓಕೆ.
ಇದು ಭಾಳ ದೊಡ್ಡದಿರ್ತದೆ ಮತ್ತು ಹಣ್ಣಾದಮೇಲೆ ಪರ್ಪಲ್ ಆಗುತ್ತೆ ಗಿಡ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಪೂರ್ತಿ ಅದೇನೆ, ಅದು ಆ ವೆರೈಟಿನೂ ಅದೇನೆ.
ಹ್ಞೂ.
ಇದು ಪೂರ್ತಿ
ಅಂದರೆ ಹಣ್ಣು ಈ ಥರ ಬರುತ್ತೆ ಸರ್ ಇದು?
ಇಲ್ಲ, ಇದು ಬೇರೆ. ಇದು ಬಂದು ನಿಮಗೆ ಬೂತ್ ಸೆವೆನ್ ಅಂತ ಹೇಳ್ಬಿಟ್ಟು ಇದು ವೆರೈಟಿ.
ಹಾಂ.
ಇದು ಬೂತ್ ಸೆವೆನ್ ಅಂತ. ಹಣ್ಣು ಇಲ್ಲಿದೆ, ಬಿ ಎನ್ ಜಂಬೂದು ಇಲ್ಲಿದೆ ಹಣ್ಣು.
ಬಿ ಎನ್ ಜಂಬೂದು ಇದು.
ಇದು ಹಣ್ಣಾದಮೇಲೆ ಪರ್ಪಲ್ ಆಗುತ್ತೆ.
ಓಕೆ. ಈ ಬಟರ್ ಫ್ರೂಟಲ್ಲೇ ಸುಮಾರು ಜಾತಿ ಇದೆ,
ತುಂಬ ಜಾತಿ ಇದೆ ಸರ್ ನಮ್ಮ ಹತ್ರ. ಈಗ ಹನ್ನೆರಡು ಹದಿಮೂರು ವೆರೈಟಿ ಮೇಲೆ ಇದೆ ಸರ್ ಇಲ್ಲಿ, ಹದಿಮೂರು ವೆರೈಟಿ ಮೇಲೆ ಇದೆ.
ಹದಿಮೂರು ವೆರೈಟಿ ಇದೆ. ಓಕೆ.
ಬನ್ನಿ ನೋಡಿ, ಇದು ಬಂದು ಬಿ ಎನ್ ರೀಡ್ ಅಂತ.
ಹಾಂ sir.
B N Reed means Brazilian Reed ಅಂತ ಹೇಳ್ಬಿಟ್ಟು ಇದು ವೆರೈಟಿ. ಇದು ಜೆನ್ಯೂನ್ ಫೋಟೋ ಇದು.
ಹಾಂ ಹಾಂ
ಇದ್ರದ್ದು ಕಾಯಿಲೆಯಲ್ಲಿ ಕಾಯಿ ನಾವು ಕೀಳ್ತಾ ಇರೋದು, ಗಿಡದಲ್ಲಿ ಹಾರ್ವೆಸ್ಟ್ ಮಾಡಿರೋದು ವೀಡಿಯೋಸ್ ಎಲ್ಲ ಇದೆ, ಕಾಯ್ದು ಫೋಟೋ ಇದೆ. ಇದರಲ್ಲಿ ತಮಗೆ ಕೊಡ್ತೀನಿ. ಇದು ಬ್ರೆಜಿಲಿಯನ್ ರೀಡ್ ಅಂತ. ಈ ಗಿಡನೂ ಇದೆ.
ಹಾಂ ಸರ್.
ಈ ಗಿಡ ನಾವೇ ಕಟ್ಟಿದ್ದು. B N means Bengaluru nursery Reed variety ಅಂತ ಹೇಳ್ಬಿಟ್ಟು ಬಟರ್ ಫ್ರೂಟ್ ಗಿಡ ಇದು.
ಹಾಂ ಹಾಂ.
ಇದು ಗಿಡನೂ ನಾವು ಕೊಡ್ತೀವಿ.
ಓಕೆ.
ಬನ್ನಿ, ಇದು ನಮ್ಮದೇ ಸ್ವಂತ ವೆರೈಟಿ ಇದು. ಇದು ಬಿ ಎನ್ ಗೋಲ್ಡ್ ಅಂತ ವೆರೈಟಿ. ನೋಡಿ ಸರ್, ಇದು ಮೂರು ಅಡಿ ಹೈಟ್ ಇದೆ.
ಹೌದು,
ಮೂರಡಿ ಹೈಟ್ ಇದ್ರೇನು ನಾವು ಇವಾಗ ರೀಸೆಂಟಾಗಿ ಕಟ್ಟಿರೋದು ಮೂರಡಿ ಹೈಟದ ಲೆಕ್ಕ ಇಲ್ಲ. ಇದು ರೀಸೆಂಟ್ ಕಟ್ಟಿರೋ ಗಿಡ ನೂರೈವತ್ತು ರೂಪಾಯಿ ಇದು.
ನೂರೈವತ್ತು ರೂಪಾಯಿ ಅಷ್ಟೇ ಇದು.
ನೂರೈವತ್ತು ರೂಪಾಯಿ ಹೌದು, ಫ್ರೆಶ್ ಕಟ್ಟಿರ್ತೀವಿ ನಾವು. ಮೂರಡಿಗೆ ಯಾಕೆ ಒಂದಡಿಗೆ ಯಾಕೆ ಅಂತ ಹೇಳಿದರೆ ಅದು ಡಿಫ್ರೆನ್ಸ್ ಏನಿರ್ತದೆ ಅಂದರೆ ನಿಮಗೆ ಗಿಡ ಎಷ್ಟು ಹಳೇದಿರ್ತಾರೆ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗೋದು.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ನೀವು ನೀವು ಇವಾಗ ಕಟ್ಟಿ ನಾಲ್ಕು ಅಡಿ ಮೂರು ಅಡಿ ಇದ್ದರೆ ಆ ಥರ ಪ್ರೈಸ್ ತಗೊಳ್ಳೋದು ಸರಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮದು ನೋಡಿ ಮೂರು ಅಡಿನೂ ಇದೆ, ನಾಲ್ಕು ಅಡಿನೂ ಇದೆ, ಎರಡು ಅಡಿನೂ ಇದೆ.
ಹ್ಞೂ
ನಾವು ಒಂದಡಿ ಇದ್ರೇನು ಅದೇ ಪ್ರೈಸೇನೆ, ಮೂರು ಅಡಿ ಇದ್ರೇನು ಇದು ಇದೇ ಪ್ರೈಸು. ಇವಾಗ ಕಟ್ಟಿದ್ದೀವಿ ಫ್ರೆಶ್ ಗಿಡ ಗ್ರಾಫ್ಟಿಂಗು, ಹಾರ್ಡಿಂಗ್ಗೆ ಹಾಕಿದ್ದೀವಿ. ಹಾರ್ಡಾದಮೇಲೆ ಇದು ಎಲೆ ಕೊಡ್ತೀವಿ. ಇದು ಗಿಡನ ರೈತರಿಗೆ ಡೆಲಿವರಿ ಕೊಡ್ತೀವಿ ಇದು.
ತುಂಬ ಗ್ರೀನಿಶ್ ಆಗಿ ತುಂಬ ಚೆನ್ನಾಗಿದೆಯಲ್ಲ ಸರ್, ಇದಕ್ಕೆ ಏನು ಕಾರಣ ಇಷ್ಟು ಚೆನ್ನಾಗಿ ನೀವು ಒಂದು ಗಿಡನ ಇದು ಮಾಡ್ತಿದ್ದೀರಲ್ಲ?
ಹಾಂ, ಚೆನ್ನಾಗಿದೆ ಸರ್. ಸರ್ ಇದೆಲ್ಲ ಹೀಟ್ ರೂಮಲ್ಲಿ, ಅಲ್ಲಿ ಏನು ಹುಳ ಎಲ್ಲ ಬರೋದಿಲ್ಲ, ಒಳಗಡೆ ಅದನ್ನು ತೊಗೊಂಡು ಇದು ಮಾಡ್ತೀವಿ. ಆ ಕಡೆ ಪಕ್ಕದ ರೂಮಲ್ಲಿದೆ, ಅದರಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಏನು ಬರಬಾರ್ದು ಅಂತ ಹೇಳ್ಬಿಟ್ಟು ಹುಳ ಏನು ಬರಬಾರ್ದು ನೆಟ್ಟೆಲ್ಲ ಹಾಕಿರ್ತೀವಿ.
ಹ್ಞೂ
ಹಾಕ್ಕೊಂಡು ಕ್ಲೀನಾಗಿ ಮಾಡ್ಕೊಂಡ್ರೆ ಎಲ್ಲ ಕ್ಲೀನಾಗಿರ್ತದೆ ಸರ್.
ಈಗ ಒಂದು ನಾವು ಟೆನ್ ಗಿಡ ತೊಗೊಂಡೋದ್ರೆ ಸರ್ ಸಕ್ಸಸ್ ರೇಟ್ ಎಷ್ಟು ಬರುತ್ತೆ ಸರ್?
ಸರ್ ಹಂಡ್ರೆಡು ಬರ್ತದೆ ಸರ್, ಟೆನ್ನು ಬರ್ತದೆ. ಒನ್ ಪರ್ಸೆಂಟ್ ಇಟ್ಕೊಳ್ಳಿ, ಯಾಕೆಂತಂದರೆ ಇದಕ್ಕೆ ನೀರು ಜಾಸ್ತಿ ಆದರೆ ನಿಮಗೆ ಡೈಬ್ಯಾಕ್ ಆಗುತ್ತೆ ಗಿಡ.
ಹಂಡ್ರೆಡಿಗೆ ಟೆನ್ನು ಬರುತ್ತೆ. ಹ್ಞೂ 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 ಹ್ಞೂ
ನೀರು ಜಾಸ್ತಿ ಗಿಡ ನೆಡುವಾಗ ಕೊಡಬಾರ್ದು, ನೆಟ್ ಮೇಲೂ ನೀವು ಕೊಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದಡಿ ದೂರದಲ್ಲಿ ನೀವು ನೀರು ಯಾವತ್ತೂ ಬಟರ್ ಫ್ರೂಟ್ ಗಿಡಗೆ ಒಂದಡಿ ದೂರದಲ್ಲಿ ಕೊಡ್ ನೆಟ್ಟಬೇಕು, ಹಾಕಬೇಕು, ಡ್ರಿಪ್ಪರ್ಸ್ ಹಾಕ್ಕೋಬೇಕು.
ಹ್ಞೂ
ಇನ್ನೊಂದೇನೆಂದರೆ ಗಿಡ ಇದೆಲ್ಲ ಭೂಮಿ ಮಟ್ಟದಿಂದ ನೀವು ಒಂದು ಮುಕ್ಕಾಲಡಿ ಒಂದಡಿ ನೀವು ಮೇಲೆಗೆ ನೆಟ್ಕೊಂಡ್ರೆ ಈ ಪ್ರಾಬ್ಲಮ್ಸ್ ಎಲ್ಲ ಬರೋದಿಲ್ಲ.
ಹ್ಞೂ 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 Okay sir. Sir ಈಗ ಎಲ್ಲೆಲ್ಲ ಇದನ್ನ ನೆಡ್ಬೋದು ಅಂದರೆ ಈಗ ಅಡಿಕೆ ತೋಟ ಇರುತ್ತೆ, ಬೇರೆ ಬೇರೆ ತೋಟ ಮಾಡ್ಕೊಂಡಿರ್ತೀವಿ, ಯಾವ ತೋಟದ ಜೊತೆಗೆ ಇದನ್ನ ನೆಡ್ತಾ ಹೋಗ್ಬೋದು ನಾವು ಬಟರ್ ಫ್ರೂಟ್ನ?
ಹಾಂ ಸರ್, ಇದಕ್ಕೆ ಇದು ನಾವು ಇಪ್ಪತ್ತು ಇಪ್ಪತ್ತು ಅಂತರದಲ್ಲಿ ಹಾಕ್ಕೋಬೇಕು ಇದು ಗಿಡನ. ನಮಗೆ ಅಷ್ಟೊಂದು ಜಾಗ ಇರಬೇಕು, ಸಫಿಷಿಯೆಂಟ್ ಜಾಗ ಇದ್ರೆ ನೀವು ಎಲ್ಲಿದ್ರೂ ಹಾಕೋಬೋದು. ಅಡಿಕೆ ತೋಟ ಒಳಗಡೆ ಆಗೋದಿಲ್ಲ, ಆಚೆ ಕಡೆ ಒಂದು ರೋ ಅಲ್ಲಿ ಆಗುತ್ತೆ.
ಹ್ಞೂ
ಗಿಡ ಬಿಟ್ಟು ಗಿಡದಲ್ಲಿ ಹಾಕೋಬೋದು, ಯಾಕಂದರೆ ನೈನ್ ಫೀಟ್ ಹಾಕಿರ್ತಾರೆ, ನೈನ್ ನೈನ್ ಅದರಲ್ಲಿ ಆಚೆ ಕಡೆ ಲೈನಲ್ಲಿ ಹಾಕೋಬೋದು, ಒಳಗಡೆ ಲೈನಲ್ಲಿ ಬರೋದಿಲ್ಲ. ಯಾಕಂದರೆ ಹ್ಯುಮಿಡಿಟಿ ಇರ್ತದೆ, ನೆರಳಿರ್ತದೆ, ಅದರಿಂದ ಗಿಡ ದೊಡ್ಡದಾಕೊಂಡು ಹೋಗುತ್ತೆ, ಅಲ್ಲಿ ಹಾಕಬಾರ್ದು. ನೀವು ಆಚೆ ಕಡೆ ಲೈನಲ್ಲಿ ಹಾಕೋಬೋದು.
ಈಗ ಸರ್ ಒಂದು ಗಿಡದಲ್ಲಿ ಒಂದು ಸೀಸನಲ್ಲಿ ಅಮ್ಮಮ್ಮ ಅಂದರೆ ಒಂದು ಎಷ್ಟು ಕೆ ಜಿ ನಾವು ತಗೋಬೋದು?
ಹಾಂ ಹಾಂ ಸರ್, ನಮ್ಮ ಗಿಡ ಇಲ್ಲಿ ನಾವು ನಮ್ಮ ನರ್ಸರಿಯಿಂದ ನಾಲ್ಕೂವರೆ ಕಿಲೋಮೀಟರ್ ದೂರದಲ್ಲಿ ಅರಸನಹಳ್ಳಿಲಿ ನಾವು ಕೊಟ್ಟಿದ್ದೀವಿ ಗಿಡ, ಬೇರೆ ಜಾಗದಲ್ಲಿನೂ ಕೊಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಹತ್ರ ಇಪ್ಪತ್ತು ಕೆ ಜಿಯಿಂದ ಐವತ್ತು ಕೆ ಜಿ ನಮ್ಮ B N gold, Kaveri gold ನಾವು ಕೊಟ್ಟಿರೋ ವೆರೈಟಿ ಬಿ ಎತ್ ಅದೆಲ್ಲ ಬರ್ತಾಯಿದೆ ಸರ್. ಇಪ್ಪತ್ತು ಕೆ ಜಿಯಿಂದ ಐವತ್ತು ಕೆ ಜಿ ತನಕ ಎರಡೇ ವರ್ಷದಲ್ಲಿ ಬರ್ತಾಯಿದೆ ಈಲ್ಡು.
ಎರಡೇ ವರ್ಷದಲ್ಲಿ ಬರ್ತಾ ಇದೆ.
ಹೌದು.
ಓಕೆ.
ಈಗ ಇದ್ರ ಮದರ್ ಪ್ಲಾಂಟ್ಸು ನಾವು ನಾನು ಹಾಕ್ಕೊಂಡಿದ್ದೆ, ಅದರಲ್ಲಿ ಕಾಯಿ ಇದೆ ನಮಗೆ, ಕಾವೇರಿ ಗೋಲ್ಡ್ ಇದೆ, ಬಿ ಎನ್ ಗೋಲ್ಡು ಇದೆ.
ಹಾಂ ಹಾಂ
ನಿಮಗೆ ಕಾಯಿನೂ ತೋರಿಸ್ತೀನಿ. ಪಿಂಕರ್ಟನ್ದು ಕಾಯಿ ಇದೆ ನಮ್ಮದು ಹತ್ರ ನರ್ಸರಿಯಲ್ಲಿ, ಅದು ತೋರಿಸ್ತೀನಿ
ಹ್ಞೂ ಓಕೆ ಸರ್.
ಬನ್ನಿ. ನೋಡಿ, ಇದು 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 ಮೆಕ್ಸಿಕನ್ ಹಾಸ್ದು, ಇನ್ನೂ ಸ್ವಲ್ಪ ದೊಡ್ಡ ಗಿಡ ಇದು.
ಇಲ್ಲೇನು ಸರ್ ಇದು? ಹ್ಞೂ
ಇನ್ನದು ಇದು two two feet two and half ಫೀಟ್ದು ಗಿಡ ಇದೆ.
ಹ್ಞೂ
ಅದಾದಮೇಲೆ ಇಲ್ಲಿ ಇಲ್ಲಿ ಮತ್ತೆ ಹಾಸ್ ವೆರೈಟಿದು ನಾವು ಕಟ್ಟಿ ಇಲ್ಲಿ ಮಡಗಿದ್ದೀವಿ. ಇನ್ನೊಂದು ನಾವು ವೆರೈಟಿ ಡೆವಲಪ್ ಮಾಡಿದ್ದು ಬಿ ಎನ್ ಟೂ ಅಂತ ಇದ್ರ ಹೆಸರು.
ಹ್ಞೂ
ಬಿ ಎನ್ ಟೂ ಅದು ನಾವು ಟೂ ಹಂಡ್ರೆಡ್ ರುಪೀಸ್ಗೆ ನಾವು ಗಿಡ ಕೊಡ್ತಾ ಇದ್ದೀವಿ. ನೋಡಿ, ಇದನ್ನು ಎರಡು ಎರಡು ಅಡಿ ಮೇಲೆ ಇರ್ತದೆ ಗಿಡ. ಇದು ಇದು ನಿಮಗೆ ಎಂಟುನೂರು ಗ್ರಾಮ್ ಹತ್ರ ನಿಮಗೆ ಕಾಯಿ ಬರ್ತದೆ, ಎಂಟುನೂರು ಗ್ರಾಮ್ ಬರ್ತದೆ.
ಎಂಟುನೂರು ಗ್ರಾಮ್ ಹತ್ತತ್ರ ಗ್ರಾಮ್ ಬರುತ್ತೆ.
ಇದ್ರ ಫೋಟೋಸು ನಾವು ಕೊಡ್ತೀನಿ ಗಿಡಕ್ಕೆ. ನೀವು ಮದರ್ ಪ್ಲಾಂಟು ನೋಡಬೇಕಾದ್ರೆ ಮದರ್ ಪ್ಲಾಂಟು ತೋರಿಸ್ತೀನಿ ಬೇಕಾದರೆ. ಇದು ಎಂಟು ಒಂದು ಕೆ ಜಿ ತನಕ ಬರ್ತದೆ ಸರ್.
ಹೆಚ್ಚು ಕಮ್ಮಿ ಒಂದು ಕೆ ಜಿವರೆಗೂ ಬರುತ್ತೆ ಒಂದು ಹಣ್ಣು.
ಮಿಕ್ಕಿದ ಈ ಕಡೆ ಎಲ್ಲ ನಾವು ಕಟ್ಟಿ ಗಿಡಗಳು ಈಗೆಲ್ಲ ಇದೆಲ್ಲ ಹಾಸು ವೆರೈಟಿದು ಕಟ್ಟಿದ್ದೀವಿ.
ಹ್ಞೂ
ಇದೆಲ್ಲ ಪೂರ್ತಿ ಹಾಸ್ದು ಹಾಕಿದ್ದೀವಿ. ಇಲ್ಲೆಲ್ಲ ಬೇರೆ ಮಿಕ್ಸ್ ಎಲ್ಲ ಇದೆ, ಇಲ್ಲಿ ಹಾಕಿದ್ವಿ.
ಹ್ಞೂ
ಇದನ್ನು B N two B N jumbo ಅಂತ ಹೇಳ್ಬಿಟ್ಟು ಇದ್ರದ್ದು ಗಿಡ ಇಲ್ಲಿ ದೊಡ್ಡ ಗಿಡ ಹಾಕಿದ್ದೀವಿ ಇಲ್ಲಿ
ಓ, ನಿಮ್ಮ ಹತ್ರ ಈಗ ಬಟರ್ ಫ್ರೂಟ್ ಬಗ್ಗೆ ಏನೇ ಬೇಕಿದ್ರೂ ಇಲ್ಲಿ ಸಿಗುತ್ತೆ ಎಲ್ಲ.
ಸಿಗುತ್ತೆ ಸರ್. ಇದು ಪರ್ಶಮನ್ ಗಿಡ, ಇದು ಇದು ಹಿಮಾಚಲಿಂದ ಬಂದು, ಇದು ನಾನು ಬೇರೆ ಹೇಳ್ತೀನಿ ಇದ್ರದ್ದು.
ಹ್ಞೂ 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 ಹ್ಞೂ
ಇದು ಬಟರ್ ಫ್ರೂಟ್ ಮಾತ್ರ ನಿಮ್ಗೆ ತೋರಿಸ್ತೀನಿ ಸರ್.
ಅಂದರೆ ಈಗ ನೀವು ತುಂಬ ಬಟರ್ ಫ್ರೂಟ್ ನರ್ಸರಿ ಮಾಡಿರೋದ್ರಿಂದ ತುಂಬ ಬೇಡಿಕೆ ಇದೆಯಾ ಸರ್ ಮಾರ್ಕೆಟಲ್ಲಿ?
ಹೌದು, ಬೇಡಿಕೆ ಇದೆ ಸರ್, ತುಂಬ ಬೇಡಿಕೆ ಇದೆ. ಈಗ ಬಟರ್ ಫ್ರೂಟಲ್ಲಿ ಅಂತಾರೆ ನಿಮಗೆ ಖರ್ಚು ಕಡಿಮೆ, ಖರ್ಚು ಕಡಿಮೆ, ನಿಮಗೆ ಈಲ್ಡ್ ಇನ್ಕಮ್ ಜಾಸ್ತಿ.
ಹ್ಞೂ ಓ, ಖರ್ಚು ಕಡಿಮೆ, ಇನ್ಕಮ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಜನ ಬಟರ್ ಫ್ರೂಟು ಚಾಯ್ಸ್ ಮಾಡ್ತಿದ್ದಾರೆ.
ಹೌದು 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 ಹಾಂ ಸರ್, ಬಟರ್ ಫ್ರೂಟಲ್ಲಿ ನೀವು ಹಾಕ್ಕೋಬೋದು. ನೋಡಿ ಸರ್, ಇದು ಇದು ಬಂದು ಅರ್ಕಾ ಸುಪ್ರೀಮ್ ಅಂತ. ಅರ್ಕಾ ಸುಪ್ರೀಮ್ದು ನಾನು ಲೈಸೆನ್ಸಿಂಗೇನು ಬರೆದು ಹಾಕಿದ್ದೀನಿ, ಅಮೌಂಟು ಕಟ್ಟಿದ್ದೀನಿ ಇದರಲ್ಲಿ ಜಿ ಕೆ ವಿ ಕೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ನಾನು ತೊಗೊಳ್ತಾ ಇದ್ದೀನಿ ಟೆಕ್ನಾಲಜಿ ಶೇರಿಂಗ್ಗೆ ನಾನು ಬರೆದು ಹಾಕಿದ್ದೀನಿ I H ಆರಲ್ಲಿ, ಅದು ನಾನು ತೊಗೊಂಡಿದ್ದೀನಿ. I H ಆರ್ದು ಇವ್ರದ್ದು ಇವ್ರದ್ದು ಅರ್ಕಾ ಸುಪ್ರೀಮ್ ಅಂತ. ಈ ಕಡೆ ಚಿಕ್ಕ ಗಿಡನೂ ಇದೆ, ಇದೆಲ್ಲ ದೊಡ್ಡ ಗಿಡ ನಾವು ಪ್ಯಾಕೆಟ್ ಚೇಂಜ್ ಮಾಡಿ ಹಾಕಿದ್ವಿ.
ಹ್ಞೂ
ದೊಡ್ಡ ಗಿಡ ನೋಡಿ, ಒಂದು ವರ್ಷದ ಗಿಡ ಎಷ್ಟು ಚೆನ್ನಾಗಿದೆ. ನಿಮಗೆ ತ್ರೀ ಫೀಟ್ ಮೇಲೆ ಇದೆ ಗಿಡ,
ಹ್ಞೂ ತುಂಬ ಚೆನ್ನಾಗಿದೆ. ತೋರಿಸಿ ಸರ್ ಒಂದು ಗಿಡ ಚೆನ್ನಾಗಿರೋದು.
ತ್ರೀ ಫೀಟ್ ಮೇಲೆ ಇದೆ ಸರ್ ಗಿಡ, ಒಂದು ಗಿಡ.
ಹ್ಞೂ ಇದೊಂದು ಇದೊಂದು ತೊಗೊಳ್ಳಿ ಸರ್. ಇದು ಇದು ಇದು
ಹಾಂ ಹಾಂ ತೊಗೊಳ್ಳಿ ನೋಡಿ ಸರ್, ತ್ರೀ ಫೀಟ್ ಮೇಲೆ ಒಂದು ಗಿಡ ಬರ್ತದೆ ಇದು.
ತ್ರೀ ಫೀಟ್ ಮೇಲೆ ಒಂದು ಗಿಡ ಬರುತ್ತೆ.
ಹಾಂ, ಒಂದು ಗಿಡ ಇದೆ. ಪ್ಯಾಕೆಟ್ ಸರಿದ್ರೆ ನಾಲ್ಕು ಫೀಟ್ ಇರ್ತದೆ.
ಎಷ್ಟು ಕೆ ಜಿ ಸರ್ ಇದು?
ಇದು ಟೆನ್ ಕೆ ಜಿ ಬರ್ತದೆ ಸರ್ ಇದು, ten K G packet ಸರ್.
ಪ್ಯಾಕೆಟ್ ಎಷ್ಟು ಕೆ ಜಿ ಸರ್ ಇದು? Ten K G packet. ಏನು ರೇಟಲ್ಲಿ ಕೊಡ್ತಿದ್ದೀರಾ ಸರ್ ಇದು?
ಇದು ಆರುನೂರು ರೂಪಾಯಿ ಇದೆ ಇದು.
ಆರುನೂರು ರೂಪಾಯಿ.
ಹೌದು, ಇದರಲ್ಲಿ ಚಿಕ್ಕ ಗಿಡ ಇರ್ತದೆ, ಇನ್ನೂರು ರೂಪಾಯಿ ಇರ್ತದೆ.
ಓ, ಇನ್ನೂರು ರೂಪಾಯಿ.
ಚಿಕ್ಕ ಚಿಕ್ಕ ಗಿಡ ಇನ್ನೂರು.
ಅಂದರೆ ರೈತರಿಗೆ ಆಪ್ಷನ್ ಇದೆ, ದೊಡ್ಡದು ಚಿಕ್ಕದು ಯಾವ್ದು ಬೇಕಾದ್ರೂ ತೊಗೋಬೋದು.
ಹೌದು, ರೈತರಿಗೆ ಆಪ್ಷನ್ ಇದೆ ಸರ್. ಹೌದು ಸರ್, ಹೌದು ಸರ್. ಇದರಲ್ಲಿಂದ ನಿಮ್ಮ ಕಾಯಿನೂ ತೋರಿಸ್ತೀನಿ ಬನ್ನಿ ಸರ್. ಬಿ ಎನ್ ಗೋಲ್ಡು ನೋಡಿ, ಇದೆಲ್ಲ ನಮ್ಮ ಹತ್ರ ಟೂ ಇಯರ್ಸು ಮದರ್ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಈ ಮದರ್ ಪ್ಲ್ಯಾಂಟಲ್ಲಿ ನೋಡಿ ಕಾಯಿನೂ ತೋರಿಸ್ತೀನಿ. ನಾವು ಎಲೆ ಎಲ್ಲ ನಾವು ಕಾಯಿಗಳು ಜಾಸ್ತಿ ಬಿಟ್ಕೊಂಡಿಲ್ಲ, ನಮಗೆಲ್ಲ ಕಡ್ಡಿ ಬೇಕಾಗಿರ್ತದೆ.
ಹೌದು
ಸೊ ಅದರಿಂದ ನೋಡಿ ನಾವು ಏನು ಗಿಡ ಕೊಡ್ತೀವಿ ಅದ್ರ ಕಾಯಿನೂ ಫುಲ್ ಶೈನಿಂಗ್ ಇರ್ತದೆ ಕಾಯಿ.
ಹೌದು ಸರ್, ಸೂಪರಾಗಿದೆ. ಅದು ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಇನ್ನೂ ಖುಷಿ ಆಗ್ತೀರಾ.
ಹೌದು, ಡೈರೆಕ್ಟ್ ಹೌದು. ಇದು ಶೈನಿಂಗ್ ನೋಡಿ ಎಷ್ಟಿದೆ ಅಂತ. ಇದು B N gold, Kaveri gold ತೋರಿಸ್ತೀನಿ.
ಹೌದೌದು.
ಬಿ ಎನ್ ಗೋಲ್ಡ್ ನಮ್ದು ಹತ್ರ ಎಲ್ಲ ಗಿಡದಲ್ಲಿನೂ ಕಾಯಿಗಳಿದೆ
ಎಷ್ಟು ವರ್ಷದ ಸರ್ ಗಿಡ ಇದು?
ಸರ್. ಒಂದೂವರೆ ವರ್ಷ ಗಿಡ ಇದು.
ಒಂದೂವರೆ ವರ್ಷಕ್ಕೆ ಆಗಲೇ ಬಿಟ್ಟಿದೆ.
ಹೌದು, ಕಾಯಿ ಬರ್ತದೆ ಸರ್.
ಹಾಂ ಹಾಂ
ಇಲ್ಲಿದೆ ನೋಡಿ, ಅಲ್ಲಿನೂ ಇಲ್ಲಿನೂ ಗಿಡ ಇದೆ, ಇದರಲ್ಲಿನೂ ಕಾಯಿ ಇದೆ ಸರ್. ಇದರೆಲ್ಲ ಹೂವಿತ್ತು ಸರ್, ಇದರಲ್ಲೆಲ್ಲ ಹೂವಿತ್ತು ನೋಡಿ.
ಹಾಂ ಹಾಂ ಹಾಂ
ಇಲ್ಲಿನೂ ಬಿ ಎನ್ ಗೋಲ್ಡ್ ನಿಮಗೆ ಸೇಮ್ ಇರ್ತದೆ, ಕ್ವಾಲಿಟಿಯಲ್ಲಿ ಏನೂ ಡಿಫ್ರೆನ್ಸ್ ಆಗೋದಿಲ್ಲ ನೋಡಿ.
ಹಾಂ ಬಿ ಎನ್ ಗೋಲ್ಡ್ ಇದು.
ಬಿ ಎನ್ ಗೋಲ್ಡ್ ವೆರೈಟಿ ನೋಡಿ ಇಲ್ಲಿದೆ ನೋಡಿ.
ಇದು ಬಿಟ್ಟಿದೆ ಆಗಲೇ.
ಒಂದು ಇದರಲ್ಲಿ ಒಂದು ಐದು ಕಾಯಿ ಅಷ್ಟು ನಾವು ಬಿಟ್ಕೊಂಡಿದ್ದೀವಿ ಇದರಲ್ಲಿ.
ಹಾಂ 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 ಹಾಂ
ಇನ್ನು ಇಲ್ಲಿ ಕಾವೇರಿ ಗೋಲ್ಡ್ ಗಿಡ ಇದೆ.
ಅದೇ ಅದೇ ಇಲ್ಲೂ ಬಿಟ್ಟಿದೆ, ಚೆನ್ನಾಗಿದೆ ಅಲ್ಲ ಸರ್ ಹಣ್ಣಿದು?
ಹೌದು ಸರ್, ಚೆನ್ನಾಗಿರ್ತದೆ, ಭಾಳ ಚೆನ್ನಾಗಿರ್ತದೆ ಸರ್. ಬಟರ್ ಫ್ರೂಟಲ್ಲಿ ಹೆಂಗೆ ಅಂದರೆ ನಿಮಗೆ ತಿನ್ಲಿಕ್ಕೆ ಆಗ್ಬೇಕು ಸರ್.
ಹ್ಞೂ ಹ್ಞೂ
ತಿನ್ಲಿಕ್ಕೆ ಆಗಬೇಕಂದ್ರೆ ಕಹಿ ಇರಬಾರ್ದು, ಕಹಿ ಇರಬಾರ್ದು, ತಿನ್ಲಿಕ್ಕೆ ಆಗಬೇಕು.
ಹ್ಞೂ
ಈ ಥರ ನೋಡಿ. ಇದು ಒಂದು ನಂದು ಒಂದು ನಮ್ಮ ಡಾಕ್ಟರ್ ಹಿತ್ತಲ್ಮನಿ ಸರ್ ಇದ್ದಾರೆ, ಅವ್ರು ಬಂದು ಇದ್ರ ಹೆಸರು, ಇದು ನನ್ನ ಹತ್ರ ಸೀಡ್ಲಿಂಗ್ ಪ್ಲ್ಯಾಂಟ್ ಇದೆ, ಇದ್ರ ಕಾಯಿ ಸಾರಿಗೆ ತಿರ್ಸಿದ್ದೆ ನಾನು ಹಿತ್ತಲ್ಮನಿ ಸರ್ಗೆ.
ಹ್ಞೂ
ಅವರು ಈ ಗಿಡಕ್ಕೆ ಈ ಈ ಕಾಯಿಗೆ ಬಿ ಎನ್ ಆಪಲ್ ಅಂಥೇಳಿ ಹೆಸರಿಕ್ಕಿದ್ದಾರೆ.
ಬಿ ಎನ್ ಆಪಲ್ ಅಂತ.
ಬಿ ಎನ್ ಆಪಲ್ ಇದು ಹೆಂಗಿರ್ತದೆ ಅಂದರೆ ಸಿಂಧೂರ ಮಾವಿನಕಾಯಿ ಹಂಗಿರ್ತದೆ. ಆಚೆ ಕಡೆ ನೋಡಿದ್ರೆ ನಿಮಗೆ ಫುಲ್ ರೆಡ್ ಇರ್ತದೆ ಕಾಯಿ.
ಹಾಂ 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 ಹಾಂ
ನಾನು ಇದು ಮದರ್ ಪ್ಲ್ಯಾಂಟ್ ನನಗೆ ಕಡ್ಡಿ ಸಿಕ್ಕಿಲ್ಲ, ಅದಕ್ಕೆ ಮದರ್ ಪ್ಲ್ಯಾಂಟ್ ಹಾಕಿದ್ದೀನಿ. ಇದು ಬಂದಮೇಲೆ ನಾನು ಗಿಡ ಮಾಡ್ತೀನಿ, ಕಾಯಿ ಬಂದಮೇಲೆ ನಾನು ಆಮೇಲೆ ಇದು ಇದು ಮಾಡ್ತೀನಿ. ನೋಡಿ, ಇದು ಕಾವೇರಿ ಗೋಲ್ಡ್ ಗಿಡ ಇದು.
ಹಾಂ ಸರ್.
ಇದರಲ್ಲಿನೂ ಏಳು ಎಂಟು ಕಾಯಿ ನಮಗೆ ಬಂದಿತ್ತು ನೋಡಿ.
ಹ್ಞೂ
ಇದರಲ್ಲಿ ನಾವು ಎರಡು ಕಾಯಿ ಬಿಟ್ಕೊಂಡಿದ್ದೀವಿ, ಮಿಕ್ಕಿದೆಲ್ಲ ಇವಾಗ ನಾವು ಕ ಇದು ಕಟ್ಟಿದ್ದೀವಿ ನೋಡಿ. ಇದು ನಿಮಗೆ ಶೈನಿಂಗ್ ಎಲ್ಲ ಹೆಂಗಿರ್ತದೆ ಅಂತ.
ಹೌದೌದು ಹೌದೌದು ಸರ್, ಸೂಪರಾಗಿದೆ.
ಇದು ನಮಗೆ ನಿಮಗೆ ಫೋಟೋ ಕೊಡ್ತೀನಿ. ಒಳಗಡೆ ಗೋಲ್ಡನ್ ಪಲ್ಪ್ ಬರ್ತದೆ, ಗೋಲ್ಡನ್ ಕಲರ್ ಇರ್ತದೆ ಇದರಲ್ಲಿ ಪಪ್ಪು.
ಹಾಂ ಹಾಂ
ಸ ಇದು ಫೈವ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಗ್ರಾಮ್ ತನಕ ಈಚ್ ಕಾಯಿ ಬರ್ತದೆ.
ಏನು ಸರ್ ಶೈನಿಂಗ್ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಏನು ಇದು?
ಹೌದು ಸರ್, ನಮ್ಮ ಕಡೆ ಈ ವಾತಾವರಣದಲ್ಲಿ ಹಿಂಗಿರ್ತದೆ ಸರ್ ಇದು.
ಓಕೆ, ಈಗ ಈ ಥರ ಶ ಬೇರೆ ರೈತರು ಬೆಳಿಬೇಕಂದ್ರೆ ಗಿಡಕ್ಕೆ ಏನೆಲ್ಲ ಆಹಾರ ಕೊಡಬೇಕು?
ಹಾಂ ಸರ್. ಸರ್ ನಾವೇನು ಹಾಕಿಲ್ಲ ಸರ್. ನೋಡಿ, ನೀವು ನೋಡ್ಬೋದು ಈ ಕೆಳಗಡೆ ಏನು ಹಾಕಿದ್ದೀವಿ ಅಂತ ನೀವು ನೋಡ್ಬೋದು.
ಹ್ಞೂ ಹೌದು, ಏನೂ ಇಲ್ಲ.
ಇದರ ಎಲೆನೇ ಮಾತ್ರ ಹಾಕಿರ್ತೀವಿ. ಇಲ್ಲಿ ಬಂದು ಬಂದಿರೋ ನಮ್ಮ ನರ್ಸರಿಯಲ್ಲಿ ಸಿಗೋ ಎಲೆಗಳು ಅದೆಲ್ಲ ತೊಗೊಂಡು ಬಂದು ಮಲ್ಚಿಂಗ್ ಮಾಡಿರ್ತೀವಿ ನೋಡಿ.
ಹ್ಞೂ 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 ಹ್ಞೂ
ನಮ್ದು ಎಲ್ಲ ಬಿ ಎನ್ ಗೋಲ್ಡಲ್ಲಿನೂ ನಿಮ್ಮದು ಕಾಯಿ ಇರ್ತದೆ ನೋಡಿ. ಇಲ್ಲಿನೂ ಕಾಯಿ ಇದೆ.
ಹ್ಞೂ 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 ಹಾಂ, ಇದರಲ್ಲೂ ಕಾಯಿ ಇದೆ.
ನೋಡಿ, ಅಲ್ಲಿನೂ ಕಾಯಿ ಇದೆ, ಆ ಅದರಲ್ಲಿನೂ ಎರಡು ಕಾಯಿ ಇದೆ ನೋಡಿ. ಹಾಂ, ಎರಡರಲ್ಲಿ ಒಂದೆರಡು ಕಾಯಿ ನಾವು ಬಿಟ್ಕೊಂಡಿದ್ದೀವಿ.
ಈಗ ಸರ್, ಈಗ ಫುಲ್ಲು ಬಟರ್ ಫ್ರೂಟು ಫಾರ್ಮೇ ಮಾಡ್ತಾರೆ ಅಂತ ಅನ್ನೋದಾದ್ರೆ, ಈಗ ಜಮೀನು ಜಾಸ್ತಿ ಇರುತ್ತೆ, ಕೆಲವೊಬ್ರು ಪೂರ್ತಿ ನಾನು ಇದನ್ನೇ ಮಾಡ್ತೀನಿ ಅಂದರೆ ಒಂದು ಎಕರೆಗೆ ಒಂದು ಎಷ್ಟು ಲಕ್ಷ ಆದಾಯ ಮಾಡ್ಬೋದು ಸರ್?
ಹಾಂ ಸರ್, ನೂರ ಹತ್ತು ನೂ ಸರ್ ಒಂದು ಎಕರೆಗೆ ನಮ್ಮ ಹತ್ರ ಈಗ ನಾನು ಕೊಟ್ಟಿರೋ ತೋಟದಲ್ಲಿ ಎಸ್ ಎಲ್ ವಿ ಅಂತ ಹೇಳ್ಬಿಟ್ಟು ದೇವರಾಜ್ ಅಂತ ಹೇಳ್ಬಿಟ್ಟು ಇಲ್ಲಿದ್ದಾರೆ ನಮ್ಗೆ ಅರಸನಹಳ್ಳಿ ಹತ್ರ.
ಹಾಂ ಸರ್.
ಸರ್, ಅವ್ರಿಗೆ ಎರಡನೇ ವರ್ಷನೇ ಅವರು ಎರಡನೇ ವರ್ಷನೇ ಮೂರು ಲಕ್ಷ ಆದಾಯ ಬಂದಿದೆ ಅವರಿಗೆ, ಬರೀ ನೂರು ಗಿಡದಲ್ಲಿ ಬರೀ ಮೂರು ಲಕ್ಷ ಆದಾಯ ಬಂದಿದೆ.
ಹ್ಞೂ ಓ, ಬರೀ ನೂರು ಗಿಡದಲ್ಲೇ ಮೂರು ಲಕ್ಷ ಆದಾಯ ಬಂದಿದೆ.
ಮೂರು ಎರಡು ಮೂರನೇ ವರ್ಷ ಅವರಿಗೆ ಕನಿಷ್ಠ ಐದರಿಂದ ಆರು ಲಕ್ಷ ಹತ್ರ ಅವ್ರ ಹತ್ರ ಬಂದಿದೆ.
ಹ್ಞೂ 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 ಹ್ಞೂ
ಯಾರನ್ನ ಬೇಕಾದರೂ ಅವ್ರು ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡ್ಕೋಬೋದು ಅವ್ರ ಹತ್ರ.
ಓಕೆ ಸರ್, ಓಕೆ. ಹ್ಞೂ ಮಾಡ್ತಾ ಇದ್ದಾರೆ ಈಗ.
ಈ ವರ್ಷನೂ ಈಗ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ಕಾಯಿ, ಈಗ ಮಾಡ್ತಾ ಇದ್ದಾರೆ.
ಹ್ಞೂ
ಈ ಕಡೆದು ಬಿ ಎನ್ ರೀಡ್ ಅಂತ ಇದು ಮದರ್ ಪ್ಲಾಂಟ್ ಹಾಕ್ಕೊಂಡಿದ್ದೀವಿ.
ಹಾಂ ಸರ್.
ಇದರಲ್ಲಿ ಕಾಯಿ ಬಂದಿಲ್ಲ. ಇದ್ರದ್ದು ಇನ್ನೊಂದು ಗಿಡ ಇದೆ, ಅದರಲ್ಲಿ ಕಾಯಿ ಬಂದಿತ್ತು ನೋಡಿ. ಒಂದೆಲೆನೂ ನಾವು ತೆಗ್ದಿಲ್ಲ ಇದರಲ್ಲಿ, ಒಂದೆಲೆನೂ ರಿಮೂವ್ ಮಾಡಿಲ್ಲ.
ಹ್ಞೂ ಹ್ಞೂ
ಯಾವಾಗ ತನಕ ಕಾಯಿ ಬರೋದಿಲ್ಲ ನಾವು ರಿಮೂವ್ ಮಾಡೋದಿಲ್ಲ ಇದನ್ನು.
ಈಗ ಸರ್ ಸುಮಾರು ಇರೋದ್ರಿಂದ ಒಂದಕ್ಕಿಂತ ಒಂದು ಟೇಸ್ಟ್ ಯಾವ ರೀತಿ ಇರುತ್ತೆ sir difference?
ಹಾಂ Sir, butter fruit ಎಲ್ಲ ಎಲ್ಲನೂ ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಹಾಗೆ ಇರ್ತದೆ ಸರ್, ಜಾಸ್ತಿ ಹೆಚ್ಚು ಕಡಿಮೆ ಇರೋದಿಲ್ಲ.
ಹಾಂ ಹಾಂ
ನಿಮಗೆ ಬೆಣ್ಣೆ ತಿಂದಂಗೆ ಇರ್ತದೆ ಅಷ್ಟೇ, ಆ ಥರನೇ ಅಷ್ಟೇ.
ಈಗ ಮಾರ್ಕೆಟಲ್ಲಿ ಸರ್ ಇದು ಬೇಡಿಕೆ ಯಾವ ಥರ ಇರುತ್ತೆ? ಈಗ ಈಗ ಮಾರ್ಕೆಟಲ್ಲಿ ಜ್ಯೂಸ್ ಕುಡಿಯೋರಿಗೆ ಒಂದೇ ಅಂದ್ಕೊಂಡಿರ್ತಾರೆ ಅವ್ರಿಗೆ, ನೀವು ಇಲ್ಲಿ ಇಷ್ಟೊಂದು ವೆರೈಟಿ ತೋರಿಸಿದ್ರಿ.
ಹಾಂ ಸರ್, ನಾವು ವೆರೈಟಿ ತೋರಿಸ್ತೀವಿ. ಇದು ವೆರೈಟಿಯಲ್ಲಿ ನಿಮಗೆ ಜ್ಯೂಸಲ್ಲಿ ಏನು ಹೆಚ್ಚು ಕಡಿಮೆ ಜಾಸ್ತಿ ಟೇಸ್ಟಲ್ಲಿ ಡಿಫ್ರೆನ್ಸಸ್ ಬರೋದಿಲ್ಲ ನಿಮಗೆ. ಈಗ ನಿಮ್ಗೆ ಹಂಗೆ ಏನಂದರೆ ಹಾಸ್ ಇದೆಯಲ್ಲ, ಅದು ಹಾಸ್ ಒಂದು ಮೆಕ್ಸಿಕನ್ದ ಆಚೆ ಕಡೆಯಿಂದ ಬರ್ತದೆ, ಕೀಪಿಂಗ್ ಕೆಪಾಸಿಟಿ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಾವು ಆ ಆ ವೆರೈಟೀಸ್ ಇಲ್ಲಿ ನಿಮಗೆ ಬರೋದಿಲ್ಲ, ಹಾಟ್ ಏರಿಯಾದಲ್ಲಿ ಬರೋದಿಲ್ಲ. ನಮ್ಗೆ ಕೋಲ್ಡ್ ಏರಿಯಾಗೆ ನಿಮಗೆ ರೆಕಮೆಂಡೆಡ್ ಅದು. ಇಲ್ಲೆಲ್ಲ ನಮಗೆ ಲೋಕಲ್ ವೆರೈಟೀಸು ಬೆಟರ್ ಇರ್ತದೆ ಸರ್. ಆ ಥರ ಲೋಕಲ್ ವೆರೈಟೀಸು
ಲೋಕಲ್ ವೆರೈಟೀಸ್ ಬೆಸ್ಟು. ಈಗ ಸರ್ ಜ್ಯೂಸ್ ಬಿಟ್ಟರೆ ಬೇರೆ ಇನ್ನೇನಕ್ಕೆಲ್ಲ ಹೋಗುತ್ತೆ ಇದು?
ಕಾಸ್ಮೆಟಿಕ್ಗೆ ಹೋಗ್ತಾ ಇದೆ, ಮತ್ತು ಜ್ಯೂಸು ಕಾಸ್ಮೆಟಿಕ್ಗೆ ಹೋಗ್ತಾ, ಮತ್ತು ಎಕ್ಸ್ಪೋರ್ಟು ಜಾಸ್ತಿ ಆಗ್ತಾಯಿದೆ ಕಾಯಿ ಎಲ್ಲದಕ್ಕೂ, ಮತ್ತು ಸಲಾಡಲ್ಲಿ ತಿನ್ಬೋದು, ಈ ಥರ ಎಲ್ಲ ಇದೆ ಸರ್ ಇದು.
ಹಾಂ ಓಕೆ ಸರ್.
ಇನ್ನೊಂದಂದರೆ ನನ್ನ ಹತ್ರ ಕ್ರಿಸ್ಪಿನ್ ಅಂತ ಹೇಳ್ಬಿಟ್ಟು ಒಬ್ಬರು ಬಂದಿದ್ದರು ನನ್ನ ಹತ್ರ, ಕ್ರಿಸ್ಪಿನ್ ಅಂತ ಹೇಳ್ಬಿಟ್ಟು.
ಹಾಂ
ಅವ್ರು ಬಂದು ಕೊಯಮತ್ತೂರವರು. ನನಗೆ ಎರಡು ವರ್ಷ ಮುಂಚೆ ಜ I H ಆರಲ್ಲಿ ಸಿಕ್ಕಿದ್ರು ಡಾಕ್ಟರ್ ಕ್ರಿಸ್ಪಿನ್ ಅಂತ.
ಹಾಂ ಹಾಂ ಹಾಂ
ಅವ್ರು ಬಂದು ಸ್ಪೇನಲ್ಲಿ ಅವರು ಅಲ್ಲಿ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ, ಬಟರ್ ಫ್ರೂಟ್ದು ಎಲ್ಲ ಲೇಔಟ್ ಎಲ್ಲ ಮಾಡಿ ಅವರು ಮಾಡ್ತಾರೆ, ಫಾರ್ಮಿಂಗ್ ಮಾಡ್ತಾರೆ. ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಎಕರೆ ಇದ್ದರೆ ನಾನು ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಫ್ಯಾಮ್ಲಿಗೆ ಬಟರ್ ಫ್ರೂಟ್ ಫ್ಯಾಮ್ಲಿ ಅಂತ ಕರೀತಾರಂತೆ.
ಹ್ಞೂ ಅಲ್ಲಿ ಹಾಂ ಸರ್.
ಯಾಕೆ ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ಏಜ್ ಇದೆಯಲ್ಲ, ಏಜ್ ಇಲ್ಲ ನೂರ ಐದು ನೂರ ಹತ್ತು ನೂರ ಹತ್ತು ಅಡಿ ನೂರ ಹತ್ತು ವರ್ಷ ಅವ್ರಿಗೆ ಏಜು.
ಓ ಹೋ ಹೋ ಹೋ
ಅವ್ರದ್ದು ನಂಬರ್ ಇದೆ, ಬೇಕಾದರೆ ಯಾರಿಗಾನ ಬೇಕಾದರೆ ನಮ್ಗೆ ಕೊಡ್ತೀನಿ, ಮಾತಾಡ್ಬೋದು ಬರ್ರಿ ಅವ್ರಿಗೆ ಬೇಕಾದರೆ. ಅವ್ರ ಫ್ಯಾಮ್ಲಿಗೆ ಅವ್ರ ಫ್ಯಾಮ್ಲಿಯಲ್ಲಿ ಈಚು ಒಬ್ಬೊಬ್ಬರು ಹದಿನೈದು ಫ್ರೂಟ್ನ ಒನ್ ವೀಕಲ್ಲಿ ಕನ್ಸಂಪ್ಷನ್ ಮಾಡ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಹೆಲ್ತ್ ಇದೆ ಇದರಲ್ಲಿ ಅಂತಲೇ ಅವ್ರು ಹೇಳ್ತಾರೆ. ಅದಕ್ಕೆ ಅವರು ಅವ್ರ ಫ್ಯಾಮ್ಲಿಗೇನೆ, ಅವ್ರೀಗ ರಷ್ಯಾದಲ್ಲಿದ್ದಾರೆ, ಅವ್ರಿಗೀಗ ಬ ಆ ಫ್ಯಾಮ್ಲಿ ಹೆಸರು ಬಟರ್ ಫ್ರೂಟ್ ಫ್ಯಾಮ್ಲಿ ಅಂತ ಕರೀತಾರಂತೆ ವರ್ಲ್ಡಲ್ಲಿ ಅವರಿಗೆ.
ಓ ಹೋ ಹೋ ಹಾಂ ಹಾಂ ಹಾಂ
ಅವ್ರು ಬಂದು ಕೊಯಮತ್ತೂರು ನೇಟಿವ್.
ಅಂದರೆ ಈ ಹಣ್ಣಲ್ಲಿ ಅಷ್ಟು ಮಹತ್ವ ಇದೆ ಅಂತ ಆಯಿತು.
ಅಷ್ಟು ಅಷ್ಟು ಆ ಥರ ಇದೆ ಅಂತ ನೋಡಿ ಸರ್. ಇದೆಲ್ಲ ಇದೆಲ್ಲ ನಾವು ಇಲ್ಲಿ ಕಟ್ಟಿ ಮಡಗಿದ್ದೀವಿ. ಇದೆಲ್ಲ ಮೆಕ್ಸಿಕನ್ ಹಾಸಿದು.
ಮೆಕ್ಸಿಕನ್ ಹಾಸಿದು.
ಮೆಕ್ಸಿಕನ್ ಹಾಸು ನಮ್ಮ ನಾವೀಗ ಒಂದು ಎರಡು ಮೂರು ಸಾವಿರ ಮೆಕ್ಸಿಕನ್ ಹಾಸು ಕಟ್ಟಿದ್ದೀವಿ ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಇದು ಬಿ ಎನ್ ಗೋಲ್ಡ್, ಇದು ಇದು ಬಿ ಎನ್ ಗೋಲ್ಡು.
ಓ ಬಿ ಎನ್ ಗೋಲ್ಡ್ ಇದು.
ಇದು ಈ ಥರ ಹಾರ್ಡ್ನಿಂಗ್ ಆದಮೇಲೆ ನಾವು ಇದನ್ನು ಆಚೆ ಕಡೆ ಹಾಕ್ತೀವಿ. ಲೀಫ್ ಹಾರ್ಡ್ ಆದಮೇಲೆ ನಾವು ಆ ಲೀಫೆಲ್ಲ ಬಂದರೆ ಈ ಥರ ಎಲೆ ತೆಗೆದುಬಿಡ್ತೀವಿ.
ಹ್ಞೂ
ಈ ಥರ. ಆಮೇಲೆ ನಾವು ಅದನ್ನು ಆಚೆ ಕಡೆ ಹಾಕಿ ಎಲೆ ಎಲ್ಲ ಹಾಳಾದಮೇಲೆ ನಾವು ರೈತರಿಗೆ ನಾವು ಆಮೇಲೆ ಕೊಡ್ತೀವಿ ಸರ್.
ಆಮೇಲೆ ರೈತರು ಕೊಡ್ತೀರಾ?
ಹಾಂ,
ಓ, ಈ ಥರ ಬಂದ್ಬಿಡುತ್ತೆ ಕಸಿ ಮಾಡಿದ್ಮೇಲೆ.
ಬರ್ ಬರ್ಬೇಕು ಸರ್, ಕಸಿ ಮಾಡಿದ್ಮೇಲೆ ಈ ಥರ ಬರಬೇಕು.
ಓಕೆ.
ಈ ಥರ ಲೀಫ್ ಈ ಥರ ಚಿಗುರು ಬರ್ತಾ ಇರ್ತದೆ. ಇದರಲ್ಲಿ ನಾಟಿ ಬರ್ತಾ ಇರ್ತದೆ, ನಾವು ತಕ್ಕೊಳ್ತಾ ಇರಬೇಕು ಆವಾಗ ಆವಾಗ.
ಹ್ಞೂ.
ಆಮೇಲೆ ಅವ್ರನ್ನ ಕೊಡ್ತೀವಿ.
ಈಗ ಸರ್, ಈಗ ಕಸಿ ಮಾಡಿದ್ದೀರಲ್ಲ, ಇದು ಯಾವ್ಯಾವ ಮದರ್ ಪ್ಲಾಂಟಿಂದ ಕಸಿ ಮಾಡಿರ ಸರ್?
ಹೌದು ಸರ್, ಇದು ಈಗ ನಮ್ಮ ಹತ್ರ ಈಗ ನೋಡಿ ಯಾವುದೇ ಮದರ್ ಪ್ಲ್ಯಾಂಟಲ್ಲಿ ನೀವು ಗ್ರಾಫ್ಟಿಂಗ್ ಮಾಡ್ಬೋದು, ಅದರಲ್ಲಿ ಕಾಯಿ ಬಂದಿರಬೇಕು ಬಂದಿರಬೇಕು ಆವಾಗ ನೀವು ಗ್ರಾಫ್ಟಿಂಗ್ ಮಾಡಿದ್ರೆ ನಿಮಗೆ ಕರೆಕ್ಟ್ ಟೈಮ್ಗೆಲ್ಲ ನಿಮಗೆ ಕಾಯಿ ಬರ್ತದೆ.
ಬಂದಿರಬೇಕು.
ನೀವು ಯಾವುದೋ ಕಾಯಿ ಗಿಡ ಬ ಇತ್ತು, ನಾವು ಅದನ್ನು ನೋಡಿ ಆ ಥರ ಕಟ್ಬಿಟ್ರೆ ಅದೆಲ್ಲ ಟೈಮ್ಗೆ ನೀವು ಹೇಳಿದ ಟೈಮ್ಗೆ ಕಾಯಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಮೆಕ್ಸಿಕನ್ ಹಾಸು. ಹಾಸು ನನ್ನ ಹತ್ರ ಕಾಯಿ ಇದೆ, ನಿಮಗೆ ತೋರಿಸ್ತೀನಿ ಕರ್ಕೊಂಡು.
ಹ್ಞೂ
ನಾನು ಬರ್ ಮರ್ತೋಗ್ಬಿಟ್ಟಲ್ಲಿ.
ಹ್ಞೂ ಹ್ಞೂ
ಇದು ಹಾಸು ನಿಮ್ಮ ಹತ್ರ ತೋರಿಸಿ, ಇದು ಮೆಕ್ಸಿಕನ್ ಹಾಸು.
ಮೆಕ್ಸಿಕನ್ ಹಾಸ್ ಇದು.
ಇದು ನಮ್ಮ ಹತ್ರ ಕಾಯಿ ಬರ್ತಾಯಿದೆ, ಗಿಡದಲ್ಲಿ ಕಾಯಿ ಬರ್ತಾಯಿದೆ, ನೀವು ನೋಡಿ. ಆಮೇಲೆ ನಾವಿದು ಕಟ್ಟಿದ್ದೀವಿ, ನಾವೇ ಕಟ್ಟಿದ್ದೀವಿ ಇದು. ನಿಮಗೆ ಇವಾಗ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಹಾಸು ತೋರಿಸ್ತೀನಿ.
ಓಕೆ ಸರ್, ಓಕೆ ಸರ್, ಇವಾಗ ನೀವು ಕಸಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಯಾವ ರೀತಿ ನಿಮ್ಮ ನರ್ಸರಿಲಿ ನೀವು ರೆಡಿ ಮಾಡ್ಕೋತೀರಾ?
ಹೌದು ಹೌದು. ನೋಡಿ ಸರ್, ಇದು ಬಂದು ಈ ಕಡೆ ಲಾಸ್ಟ್ ಬಂದು ಇದು ನಾಟಿ ಬೀಜ ನಾವು ಹಾಕಿರ್ತೀವಿ.
ಹಾಂ ಸರ್.
ಈ ಸರಿ ನನಗೆ ಐದು ಸಾವಿರ ಬೀಜ ನನಗೆ ಹಾಸದೆ ಸಿಕ್ಕಿದೆ ಮಾರ್ಕೆಟಿಂದ.
ಹಾಂ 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 ಓಕೆ ಸರ್.
ಸೊ ಅದನ್ನು ಹಾಕಿದ್ದೀವಿ. ಇದಕ್ಕೆ ಹಾಸದೆ ಬೀಜದಲ್ಲಿ ನೋಡಿ ಹಾಸು ಗಿಡ ಕಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಇದು ಹಾಸು ಇದು ಕಟ್ಟಿದ್ದೀವಿ, ಕ ಫ್ರೆಶ್ ಅದು ನಾಟಿ ಗಿಡ.
ಈ ಪಕ್ಕದಲ್ಲಿರೋದು ಫ್ರೆಶ್ಶು, ಇದು ಕಟಿಂಗ್ ಮಾಡಿದ್ದೀರಾ?
ಇದು ಕಸಿ ಮಾಡಿದ್ದೀವಿ. ಇದು ಇನ್ನೂ ಬಂದಿಲ್ಲ, ಇನ್ನೂ ಎಲೆ ಬಂದಿಲ್ಲ. ಇದರಲ್ಲಿ ಎಲೆ ಬಂದಿರೋದು ಗಿಡನೂ ತೋರಿಸ್ತಾ ಇದ್ದೀನಿ ನೋಡಿ.
ಹಾಂ. ಇದು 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 ಮದರ್ ಪ್ಲಾಂಟ್ ಇದೆ ಸರ್ ಇದು?
ಇದು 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 ಮದರ್ ಪ್ಲಾಂಟ್ ಕಟಿಂಗ್ ಮಾಡ್ಕೊಂಡು ಬಂದು ಇವಾಗ ನಾವು ಕಟ್ಟಿದ್ದೀವಿ ಇದು.
Okay okay.
ಇದಾದಮೇಲೆ ನೋಡಿ, ಇದು ಇನ್ನು ಇನ್ನು ಡೆವಲಪ್ ಆಗಿ ಇವಾಗ ಎಲೆ ಬಂದಿರೋದು. ಇದು ಡೆವಲಪ್ ಆಗಿ ಈಗೆಲ್ಲ ಕಸಿ ನೋಡಿ, ಇಲ್ಲಿ ಕಡ್ಡಿ ಕಟ್ಟಿರೋದು, ಇಲ್ಲಿಂದ ಹೊಸ ಎಲೆ ಬಂದಿರೋದು ಇದು.
ಹಾಂ, ಇದು ಡೆವಲಪ್ ಆಗಿ ಎಲೆ ಬಂದಿರೋದು ಇದು. ಹಾಂ
ಇದು ಮೂರು ನಿಮ್ಮ ಹತ್ರ ಇದೆ ಇದೆ ಇದು ಇನ್ನೂ ಕೊಡೋದಿಲ್ಲ, ಇದರಲ್ಲಿ ಇನ್ನೂ ಎಲೆ ಹಾಳಾದಮೇಲೆ ಕೊಡ್ತೀವಿ.
ಹಾಂ ಹಾಂ. ಹಾಂ, ಸೂಪರಾಗಿ ಬಂದಿದೆ ಸರ್ ಇದು. ಹಾಂ ಹಾಂ, ಅದು ಬೇರೆ ಕಡೆ ಇದೆ.
ಅದು ಬೇರೆ ರೂಮಲ್ಲಿ ಮಡಗಿದ್ದೀವಿ. ಇಲ್ಲಿ ಈ ರೂಮಲ್ಲಿ ಹಿಟ್ ರೂಮಲ್ಲಿ ಇದು ಇಷ್ಟು ಮಾತ್ರ ನಾವು ಇಲ್ಲಿ ಪ್ರೊಸೆಸ್ ನಡೀತದೆ. ಇಲ್ಲಿ ಈ ಎಲೆ ಇನ್ನೂ ದೊಡ್ಡದಾಗ್ಬಿಟ್ಟು ಅಗಲ ಆಗಿ ಲೀಫ್ ಹಾರ್ಡ್ ಆದಮೇಲೆ ಇದು ಆಮೇಲೆ ನಾವು ರೈತರಿಗೆ ನಾವು ಕೊಡ್ತೀವಿ.
ಹಾಂ ಹಾಂ ಹಾಂ
ಇವಾಗ ಕೊಟ್ಟರೆ ಇಲ್ಲಿಂದ ನಾವು ಡೈರೆಕ್ಟ್ ಕೊಟ್ಬಿಟ್ರೆ ಗಿಡ ಅವ್ರ ಹತ್ರ ಅವರು ಅವ್ರ ಹತ್ರ ಇರೋದಿಲ್ಲ, ಗಿಡ ಡ್ಯಾಮೇಜ್ ಆಗುತ್ತೆ, ಗಿಡನ
ಹಾಂ ಹೌದು ಹೌದು ಸರ್, ಹೌದು ಹೌದು ಹೌದು. ಅಂದರೆ ಇನ್ನೂ ಬೆಳವಣಿಗೆ ಬರಲ್ಲ ಕರೆಕ್ಟಾಗಿ. ಅಲ್ಲಿ ಬೆಳವಣಿಗೆ ಬರಬೇಕಂದ್ರೆ ಸ್ವಲ್ಪ ಹೈಟ್ ಆಗಬೇಕು, ದೊಡ್ಡದಾಗಬೇಕು, ಸ್ವಲ್ಪ ಬಲಿಬೇಕದು.
ಬೆಳವಣಿಗೆ ಬರೋದಿಲ್ಲ. ಹಾಂ ಹೌದು, ಹೈಟ್ ಆಗಬೇಕು, ಎಲ್ಲ ಆಗಬೇಕು ಸರ್. ಹೌದು, ಎಲ್ಲ ಬೆಳಿಬೇಕು, ಆವಾಗ ನಿಮ್ಗೆ ಆಗುತ್ತೆ ಅಲ್ಲಿ ಗಿಡ.
ಬಲ್ತ್ ಮೇಲೆ ಕೊಟ್ಟರೆ ತುಂಬ ಒಳ್ಳೆಯದು. ಓಕೆ, ಇದು ನಿಮ್ಮದು ಪ್ರೊಸೆಸ್ ಈ ಥರ ಇರುತ್ತೆ, ಕಸಿ ಮಾಡೋ ಪ್ರೊಸೆಸ್ ಈ ಥರ ಇರುತ್ತೆ.
ಹೌದು, ಈ ಥರ ಕಸಿ ಮರ ಪ್ರೊಸೆಸ್ ಈ ಥರ ಇರ್ತದೆ. ಹೌದು, ಇದು ಇದು ಈ ಸರಿ ನಮಗೆ ಐದು ಸಾವಿರ ಬೀಜ ಹಾಸದೆ ಸಿಕ್ಕಿದೆ.
ಹಾಂ
ಅದು ನಾವು ಹಾಸೆ ಹಾಕಿ ನಾವು ಕಟ್ಟಿದ್ದೀವಿ ಸರ್. ಇದು ಹಾಸು ಗಿಡ ಇದೆ, ಇಲ್ಲಿ ಹಾಸಿದೆ, ಇದು ಹಾಸು ಗಿಡ ಕಟ್ಟಿದ್ವಿ.
ಹಾಂ ಹಾಂ ಹಾಂ
ಅಲ್ಲಿ ಬಿ ಎನ್ ಗೋಲ್ಡ್ ಕಟ್ಟಿದ್ದೀವಿ. ಅಲ್ಲಿ ಇನ್ನೂ ಸ್ವಲ್ಪ ಕಾವೇರಿ ಗೋಲ್ಡು ಇದೆ, ಅಲ್ಲೆಲ್ಲ ಬೇರೆ ಬೇರೆ ಇನ್ನೂ ಬರ್ತಾ ಇದೆ, ಅಲ್ಲೆಲ್ಲ ಕಟ್ಟಿದ್ದೀವಿ ಸರ್.
ಹಾಂ ಸರ್. ಕಾವೇರಿ ಗೋಲ್ಡು ಇದೆ.
ಅದು ಇದು ಪೂರ್ತಿ ಕಟ್ಟಿದ್ದೀವಿ ಅಲ್ಲೆಲ್ಲ.
ಹ್ಞೂ ಹ್ಞೂ. ಇದು ಪೂರ್ತಿ ಏನಿದೆ ಬಟರ್ ಫ್ರೂಟ್ಗೆ ಅಂತಲೇ ಮಾಡ್ಕೊಂಬಿಟ್ಟಿದ್ದೀರಾ?
ಎಲ್ಲ ಬಟರ್ ಎಲ್ಲ ಬಟರ್ ಫುಡ್ಗೆ ಈ ಥರ ಇರಬೇಕು ಸರ್. ಬಟರ್ ಫುಡ್ಗೆ ಈ ಥರ ಇದ್ದರೆ ನಿಮಗೆ ಎಲ್ಲ ಚೆನ್ನಾಗಿ ಬರ್ತದೆ.
ಅದೇ ಟೆಂಪ್ರೇಚರ್ ಎಲ್ಲ ಸೆಟ್ ಮಾಡಿ ನೀಟಾಗಿ.
ಟೆಂಪ್ರೇಚರ್ ಎಲ್ಲ ಸೆಟ್ ಮಾಡಿ ಥರ್ಟಿ ಫೈವ್ ಡಿಗ್ರಿ ಒಳಗಡೆ ಇಲ್ಲಿ ನೀವು ಮೇಂಟೈನ್ ಮಾಡಬೇಕು, ಆವಾಗ ನಿಮಗೆ ಚೆನ್ನಾಗಿ ಬರ್ತದೆ.
ಹ್ಞೂ
ನಾವು ಅಲ್ಲಿ ಟೆಂಪ್ರೇಚರ್ದು ಇದು ಹಾಕ್ಕೊಂಡಿರ್ತೀವಿ, ಅದು ನೋಡಿಕೊಂಡು ನಾವು ಗಾಡಿ ಎಷ್ಟು ಬೇಕು ಅಷ್ಟು ತಗೊಳ್ತೀವಿ.
ಹ್ಞೂ
ಆಚೆ ಕಡೆ ಎಲ್ಲ ಡೋರ್ ಕ್ಲೋಸ್ ಮಾಡ್ಕೊಳ್ತೀವಿ, ಆ ಥರ ಮಾಡ್ತೀವಿ ಸರ್.
ಹ್ಞೂ.
ಅದು ಹಾಸು ಗಿಡ ತೋರಿಸ್ತೀನಿ, ಅದರಲ್ಲಿ ಕಾಯಿನೂ ಇದೆ
ಈಗ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು ಕಸಿ ಮಾಡಿ ಈ ಥರ ಗಿಡದ ಡೆವಲಪ್ ಮಾಡಿ ರೈತರು ಕೊಡೋದು ಎಷ್ಟು ಪ್ರಾ ಮುಖ್ಯ ಇರುತ್ತೆ ಸರ್?
ನಿಮಗೆ. ನೋಡಿ ಸರ್, ಈಗ ಮದರ್ ಪ್ಲಾಂಟಲ್ಲಿ ನಾವು ತೊಗೊಂಡ್ಬಿಟ್ಟು ಇದು ಕಟ್ಟಬೇಕಂತ ಹೇಳಿದ್ರೆ ನಾವು ಕಡ್ಡಿನ ಆಯ್ಕೆ ಮಾಡ್ಕೋಬೇಕು. ಕಡ್ಡಿ ಇಲ್ಲಿ ಬರ್ತಾ ಇರಬೇಕು, ಇಲ್ಲಿ ಶೂಟ್ಸು ಚಿಗುರು ಬರ್ತಾ ಇರಬೇಕು.
ಹಾಂ, ಚಿಗುರು ಬರ್ತಿರಬೇಕು.
ಆ ಥರ ಕಡ್ಡಿ ನಾವು ಸೆಲೆಕ್ಟ್ ಮಾಡಿ ಇದನ್ನು ಆಯ್ಕೆ ಮಾಡ್ಕೋಬೇಕು. ಇದನ್ನು
ಓಕೆ ಸರ್.
ಈ ಥರ ಆಯ್ಕೆ ಮಾಡ್ಕೋಬೇಕು. ಇದರಲ್ಲಿ ಈ ಥರ ಎಲೆ ಎಲ್ಲ ಬಿಡಿಸ್ಕೋಬೇಕಿದು.
ಹಾಂ ಸರ್. ಅಂದರೆ ಈಗ ಗ್ರಾಫ್ಟಿಂಗ್ ಮಾಡಬೇಕು ಅಂದರೆ ಈ ಎಷ್ಟು ಹಳೆ ಗಿಡ ಆಗಿರ್ಬೇಕು ಸರ್ ಇದು?
ಸರ್ ಸರ್ ನಮಗೆ ಕಾಯಿ ಬರ್ತಾ ಇರಬೇಕು.
ಕಾಯಿ ಗಿಡ?
ಸೊ ಇದರಲ್ಲಿ ಇದೆಯಲ್ಲ ಕಾಯಿ ನೋಡಿದ್ರಲ್ಲ ನಾವು, ಅದರಲ್ಲಿ ಕಾಯಿಲ್ಲ ನಾವು ಅದ್ರ ಕಟ್ ಮಾಡಿಲ್ಲ, ಇದ್ರದ್ದು ಮಾತ್ರ ತೊಗೊಂಡಿದ್ದೀವಿ.
ಹಾಂ ಹಾಂ ಇದೆ ಇದೆ ಕಾಯಿ ನೋಡಿದೆ.
ನೋಡಿ ಸರ್, ಈ ಥರ ಕಡ್ಡಿನ ಸೆಲೆಕ್ಟ್ ಮಾಡ್ಕೋಬೇಕು.
ಹಾಂ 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 ಎಲೆ ಎಲ್ಲ ರಿಮೂವ್ ಮಾಡ್ಬೇಕಾ ಥರ?
ಬನ್ನಿ, ಎಲ್ಲ ಎಲೆ ಎಲ್ಲ ನಾನು ಕಟ್ ಮಾಡ್ದಲ್ಲ ಆ ಥರ ರೆಡಿ, ಆ ಥರ ಕಟ್ ಮಾಡಬೇಕು
ಹಾಂ, ಯಾರು ಬೇಕಾದ್ರೂ ಮಾಡ್ಬೋದು ಸರ್? ಇದಕ್ಕೆ ಆದಂಥ ಒಂದು ಸ್ವಲ್ಪ ಅನುಭವ ಇರಬೇಕಾ?
ಸರ್. ಯಾರು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು ಸರ್, ಯಾರು ಬೇಕಾದರೂ ಮಾಡ್ಬೋದು, ತೊಂದರೆ ಇಲ್ಲ.
ಹಾಂ ಹಾಂ ಸರ್.
ನೋಡಿ, ಈ ಥರ ಆದಮೇಲೆ ಈ ಗಿಡದಲ್ಲಿ ಈ ಥರ ಇರುವಾಗ ನಮಗೆ ದಪ್ಪ ಸಣ್ಣ ಏನು ತೊಂದರೆ ಇಲ್ಲ. ಈ ಕಡ್ಡಿಯಿಂದ ಇದು ದಪ್ಪ ಇದ್ರೇನು ಏನು ತೊಂದರೆ ಇಲ್ಲ.
ಹಾಂ ಸರ್.
ಹಾಗಾಗಿ ನಾವು ನೋಡಿ ಇಲ್ಲಿ ಸರಿಯಾಗಿ ಇಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀವಿ.
ಹಾಂ
ಇದು ಕಟ್ ಮಾಡಿಕೊಂಡು ನೋಡಿ, ಇದು ಒಂದು ಇದು ಸೆಂಟ್ರಲ್ಲಿ ಈ ಥರ ಸೀಳ್ಕೊಳ್ತೀವಿ ಇದನ್ನು, ಗೊತ್ತಾಯ್ತಲ್ಲ.
ಹ್ಞೂ ಹಾಂ
ಇದಾದಮೇಲೆ ನೋಡಿ ಈ ಕಡ್ಡಿನ ಇದನ್ನು ಈ ಥರ ಕಟ್ ಮಾಡ್ಕೊಳ್ತೀವಿ.
ಹಾಂ ಸರ್.
ವಿ ಶೇಪಲ್ಲಿ ಇದು ಕಟ್ ಮಾಡ್ಕೊಳ್ತೀವಿ. ಇದು
ಹಾಂ ಹಾಂ
ಈ ಥರ ಕಟ್ ಮಾಡಿಕೊಂಡು ನೋಡಿ ಇದನ್ನು ಒಳಗಡೆ ಈ ಥರ ಸೇರಿಸ್ಬೇಕು. ಇದು ಇದು ಸೇರಿಸಿ ಆದಮೇಲೆ ಹೌದು ಸರ್, ಇಷ್ಟೇ ಸರ್ ಕೆಲಸ, ಜಾಸ್ತಿ ಏನಿಲ್ಲ.
ಓಕೆ ಸರ್. ಹಾಂ ಅಷ್ಟೇ.
ಬೇಕಾದರೆ ರೈತರು ಅವರು ಬೇಕಾದರೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಈಗ ನಿಮಗೆ ಸ್ವಲ್ಪ ವೆರೈಟೀಸ್ ಎಲ್ಲ ಬೇಕಾಗಿರ್ತದೆ, ವೆರೈಟೀಸ್ ಬೇಕಾಗಿದ್ದಾಗ ಅದನ್ನು ನೀವೇ ಮಾಡ್ಕೋಬೋದು.
ಹ್ಞೂ ಹೌದು ಸರ್.
ಅಲ್ಲಿ ಗಾಳಿ ಜಾಸ್ತಿ ಇದೆ ಇಲ್ಲಿ ನೋಡಿ.
ಹ್ಞೂ ಹ್ಞೂ
ಈ ಥರ ಹಾಕ್ಕೊಂಡು ಈ ಟೇಪ್ನ ಇದು ಸುಟ್ಕೋಬೇಕು ಅಷ್ಟೇ.
ಹ್ಞೂ ಹ್ಞೂ
ನೋಡಿ ಇಲ್ಲಿ ಇಲ್ಲಿದೆಲ್ಲ ಎರಡು ಸಾರಿ ಇಲ್ಲಿ ಮೂಲೆ ನಮ್ಮ ತುದಿ ಬಂದಿರ್ತಲ್ಲ ಅಲ್ಲಿ ಇದು ಎರಡು ಸಾರಿ ಸುತ್ಕೋಬೇಕು. ಮತ್ತು ಇದು ನೀವು ಕೆಳಗಡೆ ತೊಗೊಂಡು ಹೋಗಿ ಮತ್ತೆ ಮೇಲೆ ಬಂದು ಈ ಥರ ಗಂಟು ಹಾಕಿ ಬಿಡಬೇಕು ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ.
ಇದಾದಮೇಲೆ ನಾವೊಂದು ಕ್ಯಾಪ್ ಹಾಕಬೇಕು.
ಹಾಂ
ನೋಡಿ ಈ ಥರ ಒಂದು ಕ್ಯಾಪ್ ಬರ್ತದೆ.
ಹಾಂ
ಈ ಕ್ಯಾಪಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತೇವಾಂಶ ಇರ್ತದೆ, ಸೊ ಅದರಿಂದ ಸ್ವಲ್ಪ ಹ್ಯೂಮಿಡಿಟಿ ಕ್ರಿಯೇಟ್ ಆಗುತ್ತೆ.
ಹಾಂ ಸರ್. ಹ್ಞೂ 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 ಹ್ಞೂ
ಈ ಥರ ಕ್ಯಾಪ್ ಹಾಕ್ಕೋಬೇಕು. ಈ ಥರ ಕ್ಯಾಪ್ ಹಾಕ್ಕೊಂಡು ನೀವು ಇದನ್ನು ನೀವು ಈಗ ಮಾಡ್ಕೋಬೋದು.
ಹಾಂ ಇಷ್ಟೇ ಮುಗೀತು ಗ್ರಾಫ್ಟಿಂಗ್. ಇಷ್ಟೇ ಇಷ್ಟೇ.
ಇಷ್ಟೇ ಗ್ರಾಫ್ಟಿಂಗ್ ಮುಗೀತು.
ಈ
ಇದನ್ನು ನಾವು ಒಂದು thirty five degree thirty degree temperature equal maintain ಮಾಡಿಕೊಂಡು ಈ ಥರ ಹೀಟ್ ರೂಮಲ್ಲಿ ಮಾಡಿಕೊಂಡ್ರೆ ನಿಮಗೆಲ್ಲ ಇದು ಬಂದುಬಿಡ್ತದೆ, ಬರ್ತದೆ.
ಹ್ಞೂ ಹ್ಞೂ
ಈ ಥರದ್ದು ಮಾಡ್ಕೋಬೇಕು. ಇದು ಈ ಥರ ಮಾಡ್ಕೊಂಡು ನಿಮ್ಗೆ ಯಾವ್ದು ಬೇಕೋ ಅದು ವೆರೈಟಿನ ನೀವು ಈ ಥರ ಕಸಿ ಕಟ್ಕೋಬೋದು ಬೇಕಾದರೆ.
ಓಕೆ ಸರ್, ತುಂಬ ಈಸಿ ಇದೆ ಇದು.
ಹೌದು, ನನ್ನ ಹತ್ರ ಲಾಸ್ಟ್ ಇಯರು ನಮ್ಮ ಹತ್ರ ಜಿ ಕೆ ವಿ ಕೆ ಅಂತ ಒಂದು ಇಪ್ಪತ್ತು ಮಕ್ಕಳು ನನ್ನ ಕ ನನ್ನ ಹತ್ರ ಕಳಿಸಿದ್ರು ಟ್ರೈನಿಂಗ್ಗೆ.
ಹ್ಞೂ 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 ಸ್ಟೂಡೆಂಟ್ಗಳಿಗೆಲ್ಲರಿಗೂ ಹೇಳ್ಕೊಟ್ಟಿದ್ದೀರಾ?
ಎಲ್ರಿಗೂ ನಾನು ಕಲಿಸ್ದೆ ಸ್ಟೂಡೆಂಟ್ಗೆ ಸ್ಟೂಡೆಂಟ್ಗೆ ನಾನು ಹೇಳ್ಕೊಟ್ಟೆ ಎಲ್ಲ.
ಹಾಂ ಸರ್.
ಅಲ್ಲಿಂದ ವಿತ್ ಲೆಟ್ರೇಟ್ ನನ್ನ ಹತ್ರ ಜಿ ಕೆ ವಿ ಕೆಯಿಂದ ಒಂದು ಇಪ್ಪತ್ತು ಸ್ಟೂಡೆಂಟ್ಸ್ನ ಕೊಟ್ಟಿದ್ದರು.
ಹಾಂ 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 ಓಕೆ ಸರ್.
ಅವ್ರದ್ದು ಫೋಟೋಸಿನ ನಾನು ಕೊಡ್ತೀನಿ ನಿಮಗೆ.
ಹಾಂ
ಈಗ ಹಾಸ್ತು ಫ್ರೂಟ್ ಇದೆ ತೋರಿಸ್ತೀನಿ ಬನ್ನಿ.
ಹಾಂ
ನೋಡಿ ಸರ್, ಇದು ಹಾಸ್ ಬಟರ್ ಫ್ರೂಟ್ದು ಗಿಡ ಇದು.
ಹಾಂ ಸರ್.
ನೋಡಿ ಕೆಳಗಡೆ ಕಾಯಿ ಇದೆ ನೋಡಿ, ಮೇಲೇನೂ ಇದೆ ಒಂದು ಕಾಯಿ, ಕೆಳಗಡೆನೂ ಕಾಯಿ ಇದೆ ನೋಡಿ.
ಹ್ಞೂ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ ಸರ್ ಇದು?
ಹೌದು, ಇದು ಹಾಸಲ್ಲಿ ಏನಂತ ಹೇಳಿದ್ರೆ ಈ ಥರ ಗುಳ್ಳೆ ಥರ ಬರ್ತದೆ, ಇದು ಗುಳ್ಳೆ ಬರ್ತದೆ.
ಹಾಂ ಹೌದಾ?
ಇಲ್ಲಿ ಎರಡಿದೆ ನೋಡಿ, ಆ ಕಡೆನೂ ಒಂದಿದೆ.
ಹ್ಞೂ
ನಾವು ಜಾಸ್ತಿ ಎಲ್ಲ ಬಂದಿದ್ದೆಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ.
ಹಾಂ
ಒಂದು ಫೋ ನಾಲ್ಕು ಫ್ರೂಟ್ ಇದೆ ಸರ್ ಇದ್ರಲ್ಲಿ. ಹಾಂ ಸರ್ ಸರ್ ಇದು ಬಂದು ವಿಯೆಟ್ನಾಮ್ ಅರ್ಲಿ ಸೂಪರ್ ಅಂತ ಇದು.
ಇದು ಯಾವ ತಳಿ ಸರ್, ಏನಿದು? ಹಾಂ
ಇದು ಬಂದು ತುಂಬ ಬರ್ತದೆ ಸರ್ ಕಾಯಿ ಇದು. ಇದಕ್ಕೆ ಬೇರೆಯವರು ಏನೇನೋ ಹೆಸರು ಬೇರೆ ಬೇರೆ ಹೆಸರು ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಇದು ಜೆನ್ಯೂನ್ ಬಂದು ನಿಮಗೆ ವಿಯೆಟ್ನಾಮ್ ಅರ್ಲಿ ಸೂಪರ್ ಅಂತ ನೋಡಿ ಸರ್. ಇಲ್ಲಿ ಎರಡು ಕಾಯಿ ಇದೆ, ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಹಾಂ ಸರ್, ಹೌದು, ಹತ್ತು ಕಾಯಿ ಇದೆ.
ನೋಡಿ ಇಲ್ಲಿ ಒಂದು, ಇಲ್ಲಿ ಒಂದು ಎರಡು ಇದೆ, ಹನ್ನೆರಡು.
ಹ್ಞೂ ಹಾಂ ಹೌದೌದು ಸರ್, ಮೇಲೆ ಮೇಲೂ ಇದೆ.
ಮೇಲೆ ಒಂದು ಮೂರು ಕಾಯಿ ಇದೆ ಸರ್, ಅಲ್ಲಿ ಮೂರು ಕಾಯಿ ಇದೆ, ಹದಿನೈದು ಕಾಯಿ ಇದೆ. ಇದರಲ್ಲಿ ನಾವು ಆರು ತಿಂಗಳ ಮುಂಚೆ, ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಓ, ಸೆಕೆಂಡ್ ಟೈಮ್ ಇದು.
ಹೌದು, ಒಂದೂವರೆ ವರ್ಷದಲ್ಲೇ ಕಾಯಿ ಬಂದುಬಿಟ್ಟಿತ್ತು. ಆವಾಗ ನಾವು ಹತ್ತು ಕಾಯಿ ಹತ್ತಷ್ಟು ನಾವು ತಿಂದಿದ್ದೀವಿ. ಈಗ ಹದಿನೈದು ಕಾಯಿ ಬಂದಿದೆ ಇವಾಗ ಸರ್.
ಎಷ್ಟು ದಪ್ಪ ಆಗುತ್ತೆ ಸರ್ ಇದು?
ಇದು ಹದಿನೈದು ಕೆ ಜಿ ತನಕ ಆಗುತ್ತೆ ಸರ್.
ಹದಿನೈದು ಕೆ ಜಿ ತನಕ.
ಹೌದು ಹೌದು.
ಎಷ್ಟು ತೊಳೆ ಬರ್ಬೋದು ಒಳಗಡೆ?
ನಾವು ಫ್ರೂಟ್ನ ಸರ್, ಫ್ರೂಟ್ ಎಲ್ಲ ತೊಳೆ ಎಲ್ಲ ತುಂಬ ಜಾಸ್ತಿ ಬರ್ತದೆ, ದೊಡ್ಡದು ಬರ್ತದೆ ಸರ್. ಇದು ಇದು ಇನ್ನು ನಾವು ಪ್ರೂನಿಂಗ್ ಮಾಡಿಕೊಂಡು ಸ್ವಲ್ಪ ಇದು ಈ ಥರ ನೋಡಿ, ನಾವು ಏನು ಹೇಳ್ತೀವಿ ಅಂದರೆ ರೈತರಿಗೆ ನೋಡಿ ಸರ್, ಇಲ್ಲಿ ಈ ಕಡೆ ಇದೆಯಲ್ಲ ಈ ಥರ ಫ್ರೂಟ್ಸ್ನ ಇದು ಕೊತ್ತೆಕಾಯಿಗೆ ಕಳಿಸ್ಬಿಡ್ಬೇಕು.
ಹ್ಞೂ
Two K G two and half K G ಬರ್ತದೆ.
ಹ್ಞೂ ಹ್ಞೂ
ಇದು ಕೊತ್ತೆಕಾಯಿಗೆ ಕಳಿಸ್ಬಿಟ್ರೆ ನಿಮಗೆ ನಲ್ವತ್ತರಿಂದ ನಲ್ವತ್ತೈದು ರೂಪಾಯಿ ವೆಜಿಟೇಬಲ್ಗೆ ಹೋಗ್ತಾ ಇದೆ, ವೆಜ್ ವೆಜ್ ಸಾಂಬಾರಿಗೆಲ್ಲ ಹೋಗುತ್ತೆ.
ಹ್ಞೂ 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 ಅಂದರೆ ಪಲ್ಯ ಸಾಂಬಾರಿಗೆಲ್ಲ ಹೋಗುತ್ತೆ.
ಇದರಲ್ಲಿ ಹಾಂ ಪಲ್ಯ ಸಾಂಬಾರಿಗೆ ಇದರಲ್ಲಿ ಎರಡು ಮೂರು ಕಾಯಿ ಇಟ್ಕೊಳ್ಳಿ, ಮಿಕ್ಕಿದೆಲ್ಲ ರಿಮೂವ್ ಮಾಡಿಕೊಂಡು ನೀವು ಹಾಕ್ಕೊಂಡ್ರೆ ತುಂಬ ಇನ್ಕಮ್ ಬರ್ತದೆ ಸರ್.
ಹ್ಞೂ
ಮತ್ತು ವರ್ಷ ಪೂರ್ತಿ ಕಾಯಿ ಬರ್ತಾನೆ ಇರ್ತದೆ, ವರ್ಷ ಪೂರ್ತಿ ಇರ್ತದೆ ಇದರಲ್ಲಿ ಕಾಯಿ.
ಹ್ಞೂ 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 ವರ್ಷ ಪೂರ್ತಿ ಕಾಯಿ ಬರುತ್ತೆ. ಓಕೆ ಸರ್, ತುಂಬ ಚೆನ್ನಾಗಿದೆ ಇದು.
ಇದು ವಿಯೆಟ್ನಾಮ್ ಅರ್ಲಿ ಸೂಪರ್ ಅಂತ ಜೆನ್ಯೂನ್ ಗಿಡ ಇದು
ಈ ಮಾರ್ಕೆಟಿಂಗ್ ಸರ್, ಹಣ್ಣಿನ ರುಚಿ ಕಲರ್ ಯಾವ ರೀತಿ ಇದೆ ಸರ್ ಇದು?
ಸರ್. ಕಲರ್ ಬಂದು ಲೈಟ್ ಐವರಿ ಕಲರ್ ಬರ್ತದೆ ಇದು, ಲೈಟ್ ಐವರಿ ಮತ್ತು ಗಮ್ಮೆಲ್ಲ ಬಹಳ ಕಡಿಮೆ ಬರ್ತದೆ, ತಿನ್ನಲಿಕ್ಕೂ ತುಂಬ ಸ್ವೀಟ್ ಇರ್ತದೆ.
ಹಾಂ ಹ್ಞೂ ಹ್ಞೂ ಅಂದರೆ ನಾರು ಥರ ಇರುತ್ತಾ, ಯಾವ ರೀತಿ ಇರುತ್ತೆ ಸರ್?
ನಾರು ಇರೋದಿಲ್ಲ, ನಾರು ಇರೋದಿಲ್ಲ ಸರ್, ನಾರು ಇರೋದಿಲ್ಲ.
ನಾರು ಇರೋದಿಲ್ಲ.
ನಿಮಗೆ ಸೋತೆ ಹಣ್ಣು ತಿಂದಂಗೆ ಇರ್ತದೆ ಸರ್, ಸ್ವೀಟ್ ತುಂಬ ಸ್ವೀಟ್ ಇರ್ತದೆ
ಬೇರೆ ಈಗ ಹಣ್ಣು ಬಿಟ್ಟರೆ ಸರ್ ಬೇರೆ ಇನ್ನೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ಎಲ್ಲ ಬೇರೆ ಇನ್ನೇನು ಮಾಡ್ಬೋದು ಇದರಲ್ಲಿ?
ಸರ್. ಇದರಲ್ಲಿ ಇವಾಗಂತೂ ಮೂವತ್ತು ನಲ್ವತ್ತು ವೆರೈಟಿ ಮಾಡ್ತಾಯಿದ್ದಾರೆ ಸರ್.
ಈಗ ಚಿಪ್ಸ್ ಬೇರೆ ಬೇರೆ ಏನೇನೋ ಮಾಡ್ತಾರಲ್ಲ,
ಈಗ ಸ್ವೀಟು ಮಾಡ್ತಾಯಿದ್ದಾರೆ, ಇದರಲ್ಲಿ ಚಿಪ್ಸ್ ಮಾಡ್ತಾಯಿದ್ದಾರೆ, ಬಹಳಷ್ಟು ವೆರೈಟಿ ತಮಿಳ್ನಾಡಲ್ಲಿ ಮಾಡ್ತಾಯಿದ್ದಾರೆ, ಈಗ ಕೇರಳದಲ್ಲಿನೂ ಮಾಡ್ತಾಯಿದ್ದಾರೆ ಈಗ.
ಇದರಲ್ಲಿ ನಿಮ್ಮ ಸಸಿ ಸಿಗ್ತಾವೆ ಸರ್ ನಿಮ್ಮ ಹತ್ರ ಇದು?
ಹೌದು, ತುಂಬ ಇದೆ ಸರ್ ಸಸಿ. ಇದರಲ್ಲಿ ಹೋಮ್ ಗ್ರೋ, ಸ್ಪೆಷಲಿ ಹೋಮ್ ಗ್ರೋಂದು ನಮ್ಮ ಹತ್ರ ಪ್ಲ್ಯಾಂಟ್ಸ್ ಇದೆ.
ಹಾಂ
ಇದು ಇದು ಹೋಮ್ ಗ್ರೋಂದೇ ಪ್ಲ್ಯಾಂಟ್ ಇದು ಹಾಕಿರೋದು ನೋಡಿ.
ಹ್ಞೂ ಇಷ್ಟು ಚಿಕ್ಕದಾಗೆ ಬಿಟ್ಟಿದ್ದಿಲ್ಲ ಸರ್, ನೋಡಿ ಬುಡ ಇಲ್ಲೇ ಇದೆ, ಹಣ್ಣು ಇಲ್ಲೇ ಇದೆ.
ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್. ಹಾಂ, ಇಲ್ಲೇ ಒಂದು ಫಿಟ್ ನೋಡಿ, ಒಂದು ಒಂದು ಫಿಟ್ಟು ಇಲ್ಲ ನೋಡಿ, ನನ್ನ ಒಂದು ಬೆರಳಿದೆ ನೋಡಿ ನೆಲಕ್ಕೆ, ಅದಕ್ಕೆ ಒಂದು ಬೆರಳು ಇಲ್ಲ, ಅಲ್ಲಿರ್ತದೆ.
ಹಾಂ ಹೌದು, ಅಷ್ಟೇ ಇರೋದು.
ಇದು ಹೈ ಈಲ್ಡ್ ಫ್ರೂಟ್ ಸರ್. ಇದು ನೀವು ಬೇಕಾದರೆ ಸರ್ ಕೇರಳದಲ್ಲಿ ಇದು ಟೆನ್ ಬೈ ಟೆನ್ಗೆ ನಾನ್ನೂರೈವತ್ತು ಗಿಡ ಹಾಕ್ಕೊಳ್ತಾ ಇದ್ದಾರೆ ಎಕರೆಗೆ.
ಹಾಂ ಹಾಂ ಓ, ಟೆನ್ ಬೈ ಟೆನ್ಗೆ ನಾನ್ನೂರು ಗಿಡ.
ಟೆನ್ನೇ ಟೆನ್ ಬೈ ಟೆನ್ ಬೈ ಟೆನ್ನೇ ನಾನ್ನೂರು ನಾನ್ನೂರೈವತ್ತು ಗಿಡ ಹಾಕ್ಕೊಳ್ತಾ ಇದ್ದಾರೆ.
ಓಕೆ ಸರ್. ಹಾಂ ಹಾಂ ಹಾಂ
ಈ ರೀತಿ ಮಾಡಿಕೊಂಡು ಇದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಎರಡನೇ ವರ್ಷ ಎರಡು ಫ್ರೂಟ್ ಬಿಟ್ಕೊಳ್ಳಿ, ಮೂವತ್ತು ಕೆ ಜಿ ಬರ್ತದೆ ಒಂದು ಫ್ರೂಟ್ ಹೇಳ್ತಾರೆ ಫ್ರೂಟಿಂಗ್ಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ನಾವು ಈ ಥರ ಮಾಡಿಕೊಂಡು ನಾವು ಬೆಳ್ಕೊಬೋದು. ಈ ಥರದೆಲ್ಲ ಸಾಂಬಾರಿಗೆಲ್ಲ ನಾವು ಕೊಟ್ಕೊಂಡ್ರೆ ತುಂಬ ಇಲ್ಲಿದೆ.
ಸಾಂಬಾರಿಗೆಲ್ಲ ತುಂಬ ಈಸಿ ಇದೆಯಲ್ಲ ಸರ್, ತುಂಬ ಬಿಡುತ್ತೆ ಸಾಂಬಾರಿಗೆ, ಆರಾಮಾಗಿ ಕಳಿಸ್ಬೋದು ಇದು ವೆಜಿಟೇಬಲ್ಗೆ.
ಹೌದು, ತುಂಬ ಬರ್ತದೆ, ತುಂಬ ಬರ್ತದೆ. ಹೌದು, ನಲವತ್ತೈದು ರೂಪಾಯಿ ನಾನು ರೈತರಿಗೆ ಕೊಟ್ಟಿದ್ದೀನಿ. ನಲವತ್ತೈದು ರೂಪಾಯಿ ಅವ್ರ ಹತ್ರ ಪರ್ಚೇಸ್ ಮಾಡ್ತಾಯಿದ್ದಾರೆ. ಹಾಪ್ಕಾಮ್ಸ್ ಅವರು ಬೇರೆ ಎಲ್ಲ ಸೂಪರ್ ಮಾರ್ಕೆಟು ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದಾರೆ, ತುಂಬ ಕೊಟ್ಟಿದ್ದೀನಿ.
ಹೌದೌದು, ಈ ಸೂಪರ್ ಮಾರ್ಕೆಟ್ಗೆ ಹೋದ್ರೆ ಇನ್ನೂ ರೇಟ್ ಒಳ್ಳೆ ಚೆನ್ನಾಗಿ ಸಿಗುತ್ತೆ.
ಹೌದು ಸರ್, ಹೌದು ಸರ್. ಇಲ್ಲೆಲ್ಲ ನನ್ನ ಹತ್ರ ಪಿಂಕರ್ಟನ್ ಗಿಡ ಇದೆ, ಪಿಂಕರ್ಟನ್ ಇದೆ.
ಹಾಂ,
ಪಿಂಕರ್ಟನ್ನಲ್ಲಿ ಅಲ್ಲಿ ನಂತರ ಕಾಯಿನೂ ಇದೆ, ತೋರಿಸ್ತೀನಿ. ಇದೆಲ್ಲ ಹಾಸು ಗಿಡ ಹಾಕಿದ್ದೀನಿ, ಇನ್ನೂ ಕಾಯಿ ಬಂದಿಲ್ಲ ನೋಡಿ.
ಇನ್ನೂ ಬಂದಿಲ್ಲ ಆಸು.
ಒಂದು ರೆ ಎಲೆನೂ ನಾವು ಇದರಲ್ಲಿ ಮುರಿದಿಲ್ಲ.
ಹಾಂ, ಹೌದು ಸರ್, ಒಂದೆಲೆನೂ ಮುರಿದಿಲ್ಲ ಅದರಲ್ಲಿ.
ನೋಡಿದ್ರಲ್ಲ, ಒಂದು ಎಲೆನೂ ನಾವು ಮುರಿದಿಲ್ಲ. ಕಾಯಿ ಬರೋ ತನಕ ನಾವು ಏನೂ ಗ್ರಾಫ್ಟಿಂಗ್ ಮಾಡೋದಿಲ್ಲ ಅದರಲ್ಲಿ.
ಮಾಡೋದಿಲ್ಲ. ಹಾಂ
ಇನ್ನು ಹೊಸ ಪ್ಲ್ಯಾಂಟ್ಸು ಹಾಕಿದ್ದೀವಿ ನೋಡಿ, ಇಲ್ಲಿನೂ ಹೊಸ ಪ್ಲ್ಯಾಂಟು.
ಹಾಂ ಹಾಂ
ಇದು ಡೈರೆಕ್ಟ್ ಇಸ್ರಾಯೇಲಿಂದ ಬಂದಿರೋ ಗಿಡ, ಇದನ್ನು ಇಲ್ಲಿ ಹಾಕಿದ್ದೀನಿ.
ಹಾಂ.
ಆ ಕಡೆನೂ ಮೂರು ಗಿಡ ಹಾಕಿದ್ದೀನಿ, ಅದು ಡೈರೆಕ್ಟ್ ಇಸ್ರಾಯೇಲಿಂದ ಬಂದಿದೆ ಗಿಡ.
ಓ, ಇದು ಇಸ್ರೇಲಿಂದ ಬಂದಿರೋದು.
ಹೌದು, ಬಂದಿರೋ ಗಿಡ ಸರ್.
ಬಂದಾಗ ಎಷ್ಟು ಚಿಕ್ಕದಿತ್ತು ಸರ್ ಇದು?
ಇಂಪೋರ್ಟ್ ಮಾಡಿ ಸರ್, ಒನ್ ಫೀಟ್ ಇರ್ತದೆ ಅಷ್ಟೇ.
ಒನ್ ಫೀಟ್ ಇರುತ್ತೆ ಅಷ್ಟೇ.
ಒನ್ ಫೀಟ್ ಕೋಕೋ ಪಿಟ್ಟಲ್ಲಿ ಬರ್ತದೆ ಇದು.
ಓ, ಇದು ಇಸ್ರೇಲ್ ಗಿಡ.
ಹೌದು, ಹೋಮ್ ಗ್ರೌಂಡಲ್ಲಿ ಬಂದಿತ್ತು ಸ ಸರ್.
ಎಷ್ಟು ದಿನ ಆಯಿತು ಸರ್ ಇದು ತೊಗೊಳಕ್ಕೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ?
ಅವ್ರದ್ದು ಅಲ್ಲಿ ತೊಗೊಂಡು ಬಂದಮೇಲೆ ಇಲ್ಲಿ ಒಂದು ವರ್ಷ ಕ್ವಾರಂಟೈನ್ ಮಾಡಿ ಆಮೇಲೆ ಕೊಡೋದು. ಅದಕ್ಕೋಸ್ಕರ ಇಷ್ಟು ದೊಡ್ಡದು ನಮಗೆ ಸಿಗೋದದು.
ಓಕೆ, ಅಂದರೆ ಇದು ಇಸ್ರೇಲಿಂದ ತಗೊಳ್ಳಿಕ್ಕೆ ಏನು ಕಾರಣ ಸರ್?
ಕ್ವಾರಂಟೈನ್
ಏನಕ್ಕೆ ಇದು ಅಲ್ಲಿಂದ ತರಿಸ್ತಾರೆ ನೀವು?
ಸರ್, ಜೆನ್ಯೂನ್ ವೆರೈಟಿ, ಈಗ ಜೆನ್ಯೂನ್ ವೆರೈಟಿ ಸಿಗುತ್ತೆ ಅಂತೇಳಿ ಸ್ವಲ್ಪ ಜನ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ತಾರೆ.
ಹಾಂ ಹಾಂ, ಜೆನ್ಯೂನ್ ವೆರೈಟಿಯಿಂದ.
ಹಾಂ, ಜೆನ್ಯೂನ್ ವೆರೈಟಿ ಜೆನ್ಯೂನ್ ಸಿಗುತ್ತೆ. ಮತ್ತು ಮದರ್ ರೂಟ್ ಪ್ಲ್ಯಾಂಟ್ ಇದೆಯಲ್ಲ, ರೂಟಲ್ಲಿ ನಿಮಗೆ ರೂಟ್ ಪ್ಲ್ಯಾಂಟ್ ಇದೆಯಲ್ಲ, ಅದು ಚೆನ್ನಾಗಿರೋದು ವೆರೈಟಿ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ನೋಡಿ, ಇದು ಪಿಂಕರ್ಟನ್, ಇದು ಇದು ವೆರೈಟಿ ನೋಡಿ. ಇದರಲ್ಲಿ ಒಂದು ಫ್ರೂಟ್ ಇದೆ ನೋಡಿ.
ಓ, ಸೂಪರಾಗಿದೆ ಸರ್ ಇದು.
ಇದು ಫಸ್ಟ್ ಟೈಮ್ ಬಂದಿರೋದು ಪಿಂಕರ್ಟನ್ ವೆರೈಟಿ ಇದು.
ಹಾಂ, ಸಖತ್ತಾಗಿ ಇದು ಶೈನಿಂಗ್ ಇದೆ ಸರ್, ಸೂಪರಾಗಿ.
ಹೌದು, ಶೈನಿಂಗ್ ಬರೋದು. ಇದು ಇಂಪೋರ್ಟೆಡ್ ವೆರೈಟಿ ಸರ್.
ಇನ್ನು ಎಷ್ಟು ದಪ್ಪ ಆಗ್ಬೋದು ಸರ್ ಇದು?
ಇನ್ನು ಇನ್ನೂ ಒಂದು ಇನ್ನೂರು ಗ್ರಾಮ್ ಬರ್ತದೆ ಸರ್. ಇವಾಗ ಮುನ್ನೂರೈವತ್ತು ಗ್ರಾಮ್ ಇದೆ, ಒಂದು ಐನೂರೈವತ್ತು ಗ್ರಾಮ್ ತನಕ ಬರ್ತದೆ.
ಇನ್ನೊಂದು ಇನ್ನೂರು ಗ್ರಾಮ್ ಬರುತ್ತೆ. ಹಾಂ ಹಾಂ. ಓಕೆ.
ಇದು ಹಾಸು ಹಾಕಿದ್ದೀನಿ, ಜಮ್ ಹಾಸು ಹಾಕಿದ್ದೀನಿ, ಪೀಟರ್ ಹಾಸು ಹಾಕಿದ್ದೀನಿ, ಲ್ಯಾಂಬ್ ಹಾಸು ಹಾಕಿದ್ದೀನಿ, ಈ ಥರ ಎಲ್ಲ ವೆರೈಟಿನೂ ಹಾಕಿದ್ದೀನಿ ಸರ್ ಇಲ್ಲಿ.
ಹಾಂ,
ಇದು ನೋಡಿ ಸರ್, ಇದು ಹಾಸ್ದೆ ಬಟರ್ ಫ್ರೂಟ್.
ಇದು ಅಷ್ಟೇ.
ಹಾಂ
ಅಂದರೆ ಎಲೆಯಲ್ಲಿ ಮಾತ್ರ ಸ್ವಲ್ಪ ಡಿಫ್ರೆನ್ಷನ್ ಇರುತ್ತಲ್ಲ
ಹಾಂ, ಎಲ್ಲ ಇದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ.
ಸರ್. ಇದು ಯಾವ ತಳಿ ದ್ರಾಕ್ಷಿ?
ಆಲ್ ಟೈಮ್ ಅಂತ ಹೇಳ್ಬಿಟ್ಟು ಥೈಲ್ಯಾಂಡ್ ವೆರೈಟಿ ಅದೊಂದು ಹಾಕಿದ್ದೆ ನನ್ನ ಗಿಡ.
ಹ್ಞೂ,
ಇವಾಗ ನೋಡಿ ಕಾಯಿ ಬಂದಿದೆ.
ಥೈಲ್ಯಾಂಡ್ ವೆರೈಟಿ ಇದು.
ಥೈಲ್ಯಾಂಡ್ ವೆರೈಟಿ ಆಲ್ ಟೈಮ್ ಅಂತ.
ಸೂಪರಾಗಿ ಬಿಟ್ಟಿದೆ ಸರ್ ಇಲ್ಲಿ, ಸಖತ್ತಿದೆ.
ಹೌದು ಹೌದು. ಏನು ಕೆಳಗಡೆ ನಾವು ಏನೂ ಮಾಡಿಲ್ಲ ಅಲ್ಲಿ
ಹಾಂ ಹಾಂ ಹಾಂ. ಎಷ್ಟು ತಿಂಗಳದ್ದು ಬಳ್ಳಿ ಸರ್ ಇದು?
ಸರ್.
ವರ್ಷದ್ದು?
ಇದು ಎರಡು ವರ್ಷದ ಗಿಡ ಇದು, ಎರಡು ವರ್ಷದ ಗಿಡ.
ಎರಡು ವರ್ಷದ ಗಿಡ ಇದು. ಹಾಂ ಹಾಂ, ಚೆನ್ನಾಗಿ ಬಂದಿದೆ. ಇಲ್ಲೂ ಇಲ್ಲೂ ಬಿಟ್ಟಿದೆ ಅಲ್ಲ ಸ್ವಲ್ಪ, ಇಲ್ಲೂ ಸ್ವಲ್ಪ ಬಿಟ್ಟಿದೆ.
ಹಾಂ, ಅಲ್ಲಿ ಒಂದು ಎರಡು ಎರಡು ಮೂರು ಗುಚ್ಛ ಇದೆ ಅದರಲ್ಲಿ.
ಹ್ಞೂ.
ಈಗ ಮಾರ್ಕೆಟಲ್ಲಿ ನಮಗೂ ಹಾಸ್ ಅವಕಾಡೋದು ಬೀಜ ಸಿಕ್ಕಿತ್ತು.
ಹಾಂ
ಇದೆಲ್ಲ ತೊಗೊಂಡು ಇವಾಗ ಇಂಪೋರ್ಟೆಡ್ ವೆರೈಟಿ ಇದು ನೋಡಿ. ಇದೆಲ್ಲ ತೊಗೊಂಡು ಇವಾಗ ಈಗ ಹಾಕಿದ್ದೀವಿ.
ಹಾಂ ಹಾಂ.
ಇಂಪೋರ್ಟೆಡ್ ಇದು ನಿಮಗೆ ಕೀನ್ಯಾಯಿಂದ ಬಂದಿರೋದು, ಇದು ತಂಜಾನಿಯಾ ಆ ಕಡೆಯಿಂದ ಬಂದಿತ್ತು.
ಓ, ಕೀನ್ಯಾ ಅದು ಇದು. ಹಾಂ ಹಾಂ
ಇದ್ರದ್ದು ಬೀಜಗೋಸ್ಕರ ನಾವು ತೊಗೊಂಡು ನೋಡಿ, ದಾರುಸಲಾಮ್ ತಂಜಾನಿಯಾ ಅಂತೇಳಿ ನೋಡಿ, ತಂಜಾನಿಯಾ ಬಂದಿರೋದು ಇದು.
ಹಾಂ ಹಾಂ. ಹೌದು ಸರ್, ಹೌದು ಹೌದು. ಹ್ಞೂ.
ನಾವು ಸೀಡ್ಗೆ ಈಗ ತೊಗೊಂಡು ಇದ್ರದ್ದೆಲ್ಲ ಸೀಡ್ ಹಾಕಿದ್ದೀವಿ.
ಓಕೆ, ಇದನ್ನೇ ಡೆವಲಪ್ಮೆಂಟ್ ಮಾಡ್ತಿದ್ದೀರಾ?
ಹಾಂ, ಇವಾಗ ಇದರಲ್ಲೆಲ್ಲ ಹಾಸ್ ಕಟ್ತಾ ಇದ್ದೀವಿ, ಹಾಸ್ ವೆರೈಟಿದು ಕೊಡ್ತಾ ಇದ್ದೀವಿ ಇದರಲ್ಲಿ.
ಹಾಂ ಹಾಂ ಹಾಂ. ಹ್ಞೂ
ಆವಾಗ ನಿಮಗೆ ರೂಟ್ ಪ್ಲ್ಯಾಂಟ್ ಚೆನ್ನಾಗಿದ್ದರೆ ನಿಮಗೆ ಆವಾಗ ಇದೆಲ್ಲ ಚೆನ್ನಾಗಿರ್ತದೆ.
ಹ್ಞೂ. ಹಾಂ,
ಆ ಥರ ಸರ್ ಅದು.
ಈಗ ದೇಸಿ ಹಸುಗಳು ಇರೋದ್ರಿಂದ, ನಾಟಿ ಹಸುಗಳೆಲ್ಲ ಕಟ್ಟಿರೋದ್ರಿಂದ ನೀವು
ಹೌದು ಸರ್, ನಾಟಿ ಹಸು ಇದೆ, ಮಲೆನಾಡು ಗಿಡ್ಡ ಇದೆ, ಎರಡು ಕುರಿ ಇಟ್ಕೊಂಡಿದ್ದೀವಿ, ಈ ಥರ ಎಲ್ಲ ಇದೆ ಸರ್.
ಹಾಂ ಹಾಂ, ನಿಮ್ಗೆ ಗೊಬ್ಬರ ಎಲ್ಲ ನಿಮ್ಮ ನರ್ಸರಿಗೆ ಬೇಕಾಗುತ್ತಲ್ಲ ಸರ್?
ಹೌದು ಸರ್, ಗೊಬ್ಬರನೂ ನಮ್ಗೆ ಬೇಕಾಗಿರ್ತದೆ.
ಹ್ಞೂ. ಹಳ್ಳಿಕಾರ ಒಂದು ಇಟ್ಟಿದ್ದೀರಾ?
ಹಳ್ಳಿ ಕಾರು ಇದೆ. ಹಳ್ಳಿ ಕಾರು ನಮ್ಮ ಮನೆಯಲ್ಲಿ ಹುಟ್ಟಿರೋ ಸರ್ ಅದು.
ಓ, ಮನೇಲಿ ಹುಟ್ಟಿರೋ ಕರು ಇದು.
ಮನೆಯಲ್ಲಿ ಮನೆ ಮನೆಯಲ್ಲಿ ಹುಟ್ಟಿರೋ ಕರು ಅದು.
ಓ, ನಾನು ಲಾಸ್ಟ್ ಟೈಮ್ ವಿಡಿಯೋ ಚಿಕ್ಕಕ್ಕಿತ್ತಲ್ಲ ಸರ್ ಇದು, ಅದೇ ಅಲ್ವಾ ಇದು?
ಹೌದು ಹೌದು. ಇಲ್ಲ, ಲಾಸ್ಟ್ ಮುಂಚೆ ನಾನು ಇದೆ ಸರ್ ಅದು,
ಹಾಂ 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 ಹಾಂ.
ಮುಂಚೆಯಿಂದನೂ ಇದೆ ನಮ್ಮ ಹತ್ರ, ಇಲ್ಲೇ ಹುಟ್ಟಿರೋದು ಅದು.
ಅದ್ರ ಜೊತೆ ಕುರಿನೂ ಇದ್ದಾವೆ ಎರಡು.
ಹಾಂ, ಕುರಿ ಹೋರಿ ಸ್ವಲ್ಪ ಇದು ಸಾಕೊಂಡಿದ್ದೀವಿ ಎರಡು.
ಹ್ಞೂ.
ನಮಗೆ ಹಬ್ಬಕ್ಕೆ ಬೇಕು, ಅದಕ್ಕೋಸ್ಕರ ಇದು ಮಾಡಿದ್ದೀವಿ.
ಹಾಂ ಹಾಂ
ಇದು ಮನೆಯಲ್ಲಿ ಇದೆ ಮೂರನೇ ಮರಿ. ಇದರ ತಾಯಿ ಇದರ ತಾಯಿ ಎರಡನೇ ತ ಮರಿ ನಮ್ಮ ಹತ್ರ.
ಹಾಂ ಹಾಂ.
ಗುಲ್ಬರ್ಗಾಯಿಂದ ಗಾಡಿ ಬಂದಿದೆ. ಎಲ್ಲ ಎಕ್ಸಾಟಿಕ್ ಫ್ರೂಟು ಕನಿಷ್ಠ ಅವರೆಲ್ಲ ಪರ್ಚೇಸ್ ಮಾಡಿದ್ದಾರೆ. ದೊಡ್ಡ ಗಿಡದ್ದು ನಮ್ಮ ಹತ್ರ ತೆಂಗಿನಕಾಯಿ ಗಿಡ ತೊಗೊಂಡಿದ್ದಾರೆ. ಮಿಕ್ಕಿದ್ದು ಎಲ್ಲ ಫ್ರೂಟ್ಸನ್ನು ತೊಗೊಂಡಿದ್ದಾರೆ. ಇದರಲ್ಲಿ ಮಿಯಾಜಾಕಿ ದೊಡ್ಡ ಗಿಡ ಥೈಲ್ಯಾಂಡಿಂದ ಬಂದಿದೆ, ಆ ಗಿಡನೂ ಕೊಟ್ಟಿದ್ದೀನಿ ಅವ್ರಿಗೆ. ನಾಮ್ಡಾಕ್ ಮೈ ಕೊಟ್ಟಿದ್ದೀನಿ. ಸಕ್ಕರೆ ಗುತ್ತಿನೂ ಬಹಳ ಚೆನ್ನಾಗಿರೋದು, ರೆಡಿ ಫ್ರೂಟ್ಸು ಒಂದೊಂದರಲ್ಲಿ ಹದಿನೈದು ಇಪ್ಪತ್ತಿದೆ. ಈ ಥರ ಅದು ಇವ್ರಿಗೆ ಕೊಟ್ಟಿದ್ದೀನಿ. ಎಲ್ಲ ಈಗ ಗುಲ್ಬರ್ಗ ಹೋಗ್ತದೆ. ಇನ್ನೊಂದು ಗಾಡಿನೂ ಈಗ ಬಂದಿದೆ, ಅವ್ರಿಗೂ ಎಲ್ಲ ದೊಡ್ಡ ದೊಡ್ಡ ಗಿಡ ಅವ್ರಿಗೆ ಕೊಡಬೇಕು. ರೆಡಿ ಫ್ರೂಟ್ಸ್ ಇರುವಂಥ ಗಿಡಗಳು ನಮ್ಮ ಹತ್ರ ಸಿಗುತ್ತೆ. ಯಾರಿಗಾನ ಬೇಕಾದರೆ ತಾವೆಲ್ಲ ಬರ್ಬೋದು, ಇಲ್ಲಿ ನೋಡ್ಬೋದು.